ಹಾಯ್ ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಬೆಳಗ್ಗೆ ಶ್ರಾವಣಿ ಇವಾಗ ಎದ್ದ ನೋಡಿ, ಆರು ಗಂಟೆ ಆರು ಐದುವರೆಗೆ ನಾ ಎದ್ದೀನಿ ರೀ. ಆಕಿ ಇವಾಗ ಎದ್ದಾಳ. ನಾನು ಎದ್ದ ಹಂಗೆ ತಳಕ್ಕೆ ಬರಲಿಲ್ಲ ರೀ. ಎಡಿಟಿಂಗ್ ಮಾಡೋದು ಫೋ ವಿಡಿಯೋ ಎಡಿಟಿಂಗ್ ಮಾಡಿತ್ತು. ಎದ್ರಾಗ ಎರಡು ವಿಡಿಯೋ ಅಪ್ಲೋಡ್ ಮಾಡಕತ್ತೀನಿ ರೀ. ಎಡಿಟಿಂಗು, ತಮ್ನೇಲು, ಟೈಟಲು, ಮನೆ ಕೆಲಸ ಎಲ್ಲ ಇದೇ ಇರುತ್ತೆ ನೋಡಿ ಸ್ನೇಹಿತರೆ. ಕದ ತೆರೆಯವ ಅಂತಂದೆ ನಾನು. ಇದೊಂದು ಬ್ಲೌಸ್ ಸ್ಟಿಚ್ ಮಾಡ್ಬೇಕಂತೀನಿ ರೀ. ಆಕಿನೂ ಕದ ತೆರೆಯಾಕತ್ತ ನೋಡಿ. ಆರಕ್ಕೆ ಹತ್ತು ನಿಮಿಷ ಕಮ್ಮಿ ಐತೆ. ಇದೊಂದು ಬ್ಲೌಸ್ ಸ್ಟಿಚ್ ಮುಗಿಸಿ ಆಮೇಲೆ ವಿಡಿಯೋ ಇದು ಮನೆ ಕೆಲಸ ಮಾಡಿದ್ರಾತು. ಯಾಕಂದ್ರೆ ಸಂಜಿನಂದು ಬ್ಯಾಳೆ ಐತ್ರಿ, ಬ್ಯಾಳೆ ಪಲ್ಯ ಮಾಡಿದ್ರಾತು, ಚಪಾತಿ ಮಾಡಿದ್ರಾತು. ಚಪಾತಿ ಕೂಡ ಯಾವ ಥರ ಬ್ಯಾಳೆ ಬ್ಯಾಳೆ ತೊಗರಿ ಬೇಳೆ ಪಲ್ಯ ಕಾಂಬಿನೇಷನ್ ಆಗುತ್ತೆ ಅಂತ ರೆಸಿಪಿ ಶೇರ್ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ನೋಡಿ, ಇಲ್ಲೆಲ್ಲ ಮಕ್ಳು ರಾಟಿ ಒರೆಸ್ಕೇರಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಟಿಚ್ ಮಾಡ್ತೀನಿ ರೀ. ಅದೊಂದು ಬ್ಲೌಸು ಟಿಚ್ ಮಾಡ್ಕೊಂಡು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಮಿಷನ್ ಕೆಳಗೆ ಇಡ್ತೀನಿ ರೀ. ನೋಡಿ, ಇವತ್ತು ಅವರ ಜಾತ್ರೆ ಹೋಗುವ ಅದೃಷ್ಟ ಇಲ್ಲ ನೋಡಿ ಸ್ನೇಹಿತರೆ ನನಗೆ. ಕೋರ ಜಾತ್ರೆ ಇದೆ, ಏನು ಮಾಡ್ಬೇಕು ರೀ? ಮನೆ ಕೆಲಸ ಒಂದು ಎಲ್ಲ ಮೇಂಟೈನ್ ಮಾಡೋದು ಅಜ್ಜಿದೆ ರೀ. ಏನು ಮಾಡೋಕ್ಕಾಗಲ್ಲ ನೋಡಿ. ಇದೊಂದು ಬ್ಲೌಸ್ ಸ್ಟಿಚ್ ಮಾಡ್ತೀನಿ ರೀ, ನೋಡೋಣ ರೀ. ಏನೋ ಒಂಥರ ಹೋಗಲೇಬೇಕು ಅನ್ನೋದು ನನಗೂ ಆಸೆ ಇದೆ. ಜಾತ್ರೆ ಅಂದ್ರೆ ತವ್ರ ಮನೆ ಅಂದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಸ್ನೇಹಿತರೆ. ದರಸಲಿನ ಎರಡು ಮೂರು ದಿನ ಮುಂದಿರಕ್ಲೇನೆ ಹೋಗ್ಬಿಡ್ತಿದ್ದೀನಿ ರೀ ಜಾತ್ರೆಗೆ. ಈ ಸಲ ನೋಡಿ ಇಷ್ಟು ಸಮಸ್ಯೆ ಆಕತೈತಿ ನನಗೆ. ಅವ್ವ ಬಾರವ್ವ ನೀನು ಜಾತ್ರೆಗೆ ಅಂತ ನೀನು ಸಂಜೆನಾಗ ಕರ್ದ ಶ್ರಾವಣಿ ಬುಕ್ಕ ತರಕ್ಕೆ ಹೋಡಿ. ನಾವು ಹೋಮ್ವರ್ಕ್ ಐತೆ ಹಾಕಿದ್ದು. ಇವತ್ತು ಶನಿವಾರ ಅಲ್ರಿ, ಒಂಬತ್ತುವರೆಗೆ ಐತೆ ಸಾಲಿ. ಹಿಂಗಾಗಿ ಇದೊಂದು ಬ್ಲೌಸ್ ಸ್ಟಿಚ್ ಮಾಡಿ ಬ್ಯಾಳಿ ಅದನ್ನು ಬ್ಯಾಳಿ ಕುಕ್ಕರ್ ಸನಿಯಕ್ಕೆ ಬಿಚ್ಚಿಲ್ರಿ. ನನಗೆ ಒಂದು ಎರಡು ಚಪಾತಿ ಮಾಡಿ ಕೊಟ್ಟೆ ಉಣ್ಣಾಕ. ಗೋಧಿ ಹಿಟ್ಟು ಫ್ರಿಜ್ನಾಗ ಇಟ್ಟು ಬಂದಾಳ್ರಿ. ಅಷ್ಟು ಕ್ಲೀನ್ ಮಾಡಬೇಕು, ಎಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತೆ ವಿಡಿಯೋ ಕಂಟಿನ್ಯೂ.
ಸ್ನೇಹಿತರೆ, ಎಲ್ಲ ಪರ್ಸಾಲಿನೂ ಕ್ಲೀನ್ ಮಾಡಿದೆ, ಅಟ್ಟನೂ ಕ್ಲೀನ್ ಮಾಡಿದೆ, ಎಲ್ಲ ಕಸ ಹುಡ್ಕೊಂಡೆ. ಇವಾಗ ಬಿಸಿನೀರು ಕಾಸಕ್ಕೆ ಇಟ್ಟೀನಿ ರೀ, ತೋರಿಸ್ತೀನಿ ಬನ್ನಿ. ಅಡುಗೆ ಮನೆಯೂ ಕ್ಲೀನ್ ಆಗೈತೆ. ಚಾರ್ಜಿ ಹಾಕಿದ್ದು ನೋಡಿ ಸ್ನೇಹಿತರೆ, ಚಾರ್ಜ್ ಚಾರ್ಜ್ ಇಲ್ರಿ ನೋಡಿ. ಅಡುಗೆ ಮನೆ ಕ್ಲೀನ್ ಆಗೈತಿ. ಗ್ಯಾಸ್ ಕಟ್ಟಿ ಒರೆಸ್ಕೊಂಡೆ, ಊಟ ಗ್ಯಾಟ್ ಗ್ಯಾಸ್ ಕಟ್ಟಿ ಒರೆಸ್ಕೊಂಡು ನೀರು ಕಾಸಕ್ಕೆ ಇಟ್ಟು ನೋಡಿ. ಇಲ್ಲಿ ಬಿಸಿನೀರು ಕುಡಿತಾರಂತ ನೀರು ಕಾಸಕ್ಕೆ ಇಟ್ಟು ಒಲೆ ತೊಳ್ಕೊಬೇಕು ರೀ. ಇವಾಗ ತೊಳ್ಕೊಂಡು ಬೆಳ್ಳುಳ್ಳಿ ಸುಲಿಬೇಕು. ಶ್ರವಣ್ ಕುಮಾರ್ ನೋಡಿ ಹೆಂಗೆ ನಾಟಕ ಮಾಡಕತ್ತಾನ. ಹಾಯ್ ಮಾಡಪ್ಪ, ಹಾಯ್ ಕೈ ಮಾಡಪ್ಪಲ್ಲ. ಎದ್ದಪ್ಪ. ನೀರು ಬಂದು ನೀರು ಸಿಗ್ಲಿ ನೋಡಿ. ಗುಂಡಿಗೆ ಒಂದ ಕಾಲ ಆಗೈತ್ರಿ, ಕುಡಿ ನೀರು ತುಂಬಿಟ್ಟಿದ್ದು. ಗುಂಡಿಗೆ ತಿಕ್ಕಿ ಕೊಡ ಸುರಿದ್ರತಂತೇಳಿ ತಿಕ್ಕಾಕಿಟ್ಟೀನಿ. ಬನ್ನಿ ಸ್ನೇಹಿತರೆ, ಸಾ ಇದು ಒಂದಿಷ್ಟು ಬ್ಯಾಳೆ ಕುಸಿದ್ನಲ್ಲಿ ನಿನ್ನೆ ಬ್ಯಾಳೆ ಹಂಗೆ ಐತ್ರಿ ಅದು. ನಿನ್ನ ಸಂಜಿನ್ಯಾಗ ಅಷ್ಟೇ ಅವರು ಈಗ ಬ್ಯಾಳೆ ಹಂಗೆ ಐತ್ರಿ. ಇದನ್ನ ಒಗ್ಗರಣೆ ಹಾಕ್ತೀನಿ ಸ್ನೇಹಿತರೆ. ಇವಾಗ ಒಗ್ಗರಣೆ ಹಾಕಿ ಚಪಾತಿ ಮಾಡ್ತೀನಿ. ಇಷ್ಟಿಟ್ಟು ಫ್ರಿಜ್ ಇಟ್ಟೈತಿ, ತೊಗೊಂಬರಕ್ಕೆ ಹೋಗ್ಯಾಳ ಶ್ರಾವಣಿ. ಇದನ್ನ ಚಲೋ ನೋಡ್ರಿ ಚಪಾತಿಯಾಗ. ಇದು ಏನು ನೋಡಿ ಸ್ನೇಹಿತರೆ ಗೊತ್ತಿಲ್ಲ, ಮಸ್ತ್ ಟೇಸ್ಟ್ ಐತೆ. ಸಕ್ರೆ ಬರೀ ಸಿಹಿ ಐತ್ರಿ ಇದು. ಖಾಲಿ ಮಾಡಕ್ಕೆ ಬಂದ ನೋಡಿ. ಚಪಾತಿಯಾಗ ರೊಟ್ಟ್ಯಾಗ ಹಚ್ಕೊಂತಾನ್ರಿ ನಮ್ಮ ಶ್ರಾವಣ ಮಾತ್ರ. ಬರೀ ರೊಟ್ಟಿ ಚಪಾತಿ. ಶ್ರಾವಣಿಗೂ ಕಟ್ಟಬೇಕು ರೀ.
ಅದಕ್ಕೆ ತಿಂತೀನಿ.
ಹಾಂ, ಏನು?
ಅದಾಗ ಸ್ವಲ್ಪ ಹಚ್ಕೊಂಡು ತಿಂತೀನಿ.
ಹ್ಞೂ, ತಿನ್ನಕತ್ತೇವೆ. ಚೈ ಐತಿ, ಹೋಯ್ ತೊಗೊಂಬ ಕೊತ್ತಂಬರಿ ಫ್ರಿಜ್ ಇಟ್ಟು ತೊಗೊಂಬ. ಪಲ್ಯಕ್ಕೆ ಹಾಕಿ ಚಪಾತಿ ಮಾಡ್ತೀನಿ, ನೀರು ಕಸಕ್ಕೆ ಹಾಕ್ತೀನಿ. ಟೈಮ್ ಎಷ್ಟು? ಟೈ ಸಾಲು ಎಷ್ಟಕ್ಕೈತಿ ನಿಂದು?
ಬನ್ನಿ, ನೀರು ನೀರು ಕಾದ ಜಲ್ದಿ ಬಾ ಕುಡಿಯಾಕ. ಬನ್ನಿ ಸ್ನೇಹಿತರೆ, ಸಾಂಬಾರು ರೆಡಿ ಮಾಡಿ. ಸಾಂಬಾರು ಮಾಡಲ್ರಿ, ಬ್ಯಾಳಿ ಇದು ಅಷ್ಟೇ ಒಗ್ಗರಣೆ ಹಾಕ್ತೀನಿ ರೀ. ಬೆಳ್ಳುಳ್ಳಿ, ಕೊತ್ತಂಬರಿ, ಎರಡು ಹಸಿಮೆಣ್ಸಿನ್ಕಾಯಿ ಕೂಡ ಒಗ್ಗರಣೆ ಹಾಕ್ತೀನಿ ರೀ. ಚಪಾತಿಯಾಗ ಮಸ್ತ್ ಇರ್ತಾ. ಆ ಥರ ಯಾವ ಥರ ಮಾಡ್ತೀನಿ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಶ್ರಾವಣ ಕುಮಾರ್ ಓಡಾಡ ಹೆಂಗೆ ಹೆಂಗೆ ಐತೆ ನಾ ಹೆಂಗೆ ಶ್ರಾವಣ ಬಸ್ ಇದಾಗ ಕುಂದಿರ್ತೀರಪ್ಪ. ಒಗ್ಗರಣೆಗೆ ಕೊತ್ತಂಬರಿ, ಒಂದು ಸ್ವಲ್ಪ ಒಣ ಕರಿಬೇವು, ಬೆಳ್ಳುಳ್ಳಿ, ಇದು ಮುಗುಚಿ ಇಟ್ಟು ಮುಗುಚಿನ್ರಿ. ಈ ಥರ ಇರ್ಬೇಕು ನೋಡಿ ಬ್ಯಾಳಿ. ಈ ಥರ ಇತ್ತಂದ್ರೆ ಒಂದು ಸ್ವಲ್ಪ ಖಾರ ಹಾಕ್ಕೊಂಡು ತಿನ್ಬೋದು. ಎರಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೋಬೇಕು. ಇನ್ನು ಎಣ್ಣೆ ಕಾಯಕ್ಕೆ ಇಟ್ಟು ನೋಡಿ, ಸಾಸ್ಮಿ ಹಾಕ್ತೀನಿ. ಸಾಸ್ಮಿ ಜೀರಿಗೆ ಹಾಕಿ ಒಗ್ಗರಣೆ ಹಾಕ್ಬಿಡ್ತೀನಿ ನೋಡಿ. ಬನ್ನಿ ನೋಡಿ, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡೆ ಒಗ್ಗರಣೆ ಹಾಕ್ಕೊಂಬರ್ರಿ ಇವಾಗ. ನೋಡಿ ಸ್ನೇಹಿತರೆ, ಎಣ್ಣೆ ಭಾಳ ಕಾಯಿತ್ತು, ಸಾಸ್ಮಿ ಹಾಕೀನಿ. ಇವಾಗ ಒಂದೆರಡು ಜೀರಿಗೆ ಹಾಕ್ತೀನಿ ರೀ. ನೆಕ್ಸ್ಟ್ ಬೆಳ್ಳುಳ್ಳಿ, ಅದ್ರ ಮ್ಯಾಗ ಹಸಿಮೆಣ್ಸಿನ್ಕಾಯಿ ರೀ, ಕೊತ್ತಂಬರಿ. ಇಷ್ಟು ಚೆನ್ನಾಗಿ ಫ್ರೈ ಮಾಡ್ಬೇಕು ನೋಡಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಕರಿಬೇವು ಚೆನ್ನಾಗಿ ಫ್ರೈ ಆಗ್ಬೇಕು ರೀ. ಫ್ರೈ ಆದ್ಮ್ಯಾಗ ನಾವೇನದು ಬ್ಯಾಳಿ ತೊಗೊಂಡಿರ್ತೀವಲ್ಲ ರೀ, ಬ್ಯಾಳಿ ಹಾಕ್ಬೇಕು ನೋಡಿ ಸ್ನೇಹಿತರೆ. ಸರಿ ನೋಡಿ ಸ್ನೇಹಿತರೆ, ಮತ್ತೆ ಇಟ್ಟು ಅರಿಶಿನ ಹಾಕಿದೆ. ಯಾಕಂದ್ರೆ ಸ್ವಲ್ಪ ಅರಿಶಿನ ಹಾಕಿ ಬ್ಯಾಳ್ಯಾಗ ಕುದಿಸಿರ್ತೀವಿ. ಒಂದನ್ನು ಎಣ್ಣೆ ಅರಿಶಿನ ಹಾಕಿ ಎರಡು ನಾಲ್ಕು ಹಸಿಮೆಣ್ಸಿನ್ಕಾಯಿ ಕುದಿಸಿಟ್ಟಿದ್ದೆ ಬ್ಯಾಳಿ. ಅದನ್ನು ಸಂಜೆನೇ ಬ್ಯಾಳಿ ರೀ. ಈಗ ಒಗ್ಗರಣೆ ಹಾಕೊಂಡು ನೋಡಿ. ಇವಾಗ ಒಂದು ಸ್ವಲ್ಪ ಸ ಉಪ್ಪು ಹಾಕೋತೀನಿ ರೀ. ಉಪ್ಪು ಪುಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಬೇಕ್ರಿ ಇದು. ಕುದ್ರ ಚಪಾತಿ ಉಣ್ಣಾಕ ಬ್ಯಾಳಿ ಪಲ್ಯ ಬ್ಯಾಳಿ ಮಸ್ತ್ ಮಸ್ತ್ ಆಗತ್ತೆ ನೋಡಿ, ಟೇಸ್ಟ್ ಇರ್ತದೆ ಸ್ನೇಹಿತರೆ. ಶ್ರಾವಣಿನೂ ಫ್ರಿಜ್ಜಾಗ ಇಟ್ಟು ಬಂದ್ರೆ ಹಿಟ್ಟು ಭಾಳ ಜುನು ಜುನು ಅಂತೈತೆ ನೋಡಿ, ಭಾಳ ಗಟ್ಟಿಯಾಗೈತೆ. ಇವಾಗ ಚಪಾತಿ ಮಾಡ್ಬೇಕು ನೋಡಿ. ತಣ್ಣ ತಣ್ಣಗೈತಿ ಚಿನ್ನಿ.
ಹ್ಮ್.
ಬನ್ನಿ ಸ್ನೇಹಿತರೆ, ಇದು ಕುದಿಲಿ, ಚಪಾತಿ ರೆಡಿ ಮಾಡ್ತೀನಿ ನಾನು. ನೋಡಿ ಸ್ನೇಹಿತರೆ, ಇದು ಚೆನ್ನಾಗಿ ಕುದಿಯಾಕತ್ತೈತಿ ಇವಾಗ. ನೀವು ಬೇಕಾ ಇನ್ನೂ ಗಟ್ಟಿ ಮಾಡ್ಕೊಬೋದು, ಇನ್ನೂ ಬೇಕಾದ್ರೆ ಅಳಸ್ ಮಾಡ್ಕೊಬೋದು. ನಂಗೆ ಇಷ್ಟು ಸಾಕು ರೀ. ಚಪಾತಿ ಉಣ್ಣಾಕಾರ ಇಷ್ಟೇ ಟೇಸ್ಟ್ ಮಸ್ತ್ ಇರುತ್ತೆ ನೋಡಿ. ಇವಾಗ ಕುದಿಯಾಕತ್ತೈತಿ. ಒಂದು ಸ್ವಲ್ಪ ಕೊತ್ತಂಬರಿ ಇತ್ತಲ್ಲ, ಕೊತ್ತಂಬರಿ ಹಾಕೊಂಬಿಡ್ಬೇಕು ನೋಡಿ ಮ್ಯಾಗ. ಕೊತ್ತಂಬರಿ ಹಾಕಿ ಒಂದು ಸ್ವಲ್ಪ ಉಕ್ಕು ಬಂದ್ರೆ ಆಯ್ತು ಸ್ನೇಹಿತರೆ, ಮಸ್ತ್ ಆಗುತ್ತೆ. ಈ ಥರ ನಾವು ಹಳ್ಳಿ ಸೈಡ್ ಚಪಾತಿ ಭಾಳ ಮಾಡ್ತೀನಿ ನಾನು, ಭಾಳ ಇಷ್ಟ ಈ ಥರ ಮಾಡಿ ಚಪಾತಿಯಾಗ. ರೊಟ್ಯಾಗೂ ಮಸ್ತ್ ಆಗುತ್ತೆ ಟೇಸ್ಟ್, ಆದ್ರೆ ಚಪಾತಿ ಇನ್ನೂ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಒಂದು ಉಗಿ ಕುದೀಲಿ. ಬನ್ನಿ ಸ್ನೇಹಿತರೆ, ಚಪಾತಿ ರೆಡಿ ಮಾಡ್ಕೊತೀನಿ ನಾನು. ಚಪಾತಿ ಮಾಡಿಬಿಡ್ತೀನಿ ರೀ. ಎಂಟು ಐದು ನಿಮಿಷ ಆಗೈತೆ. ಚಪಾತಿ ಮಾಡ್ಕೊಂಡು ಅವ್ರು ಜಳಕ ಮಾಡಿಸ್ತೀನಿ ರೀ. ನೋಡಿ, ಚಪಾತಿ ಮಾಡ್ಬೇಕಂತ ರೆಡಿ ಮಾಡಾಕತ್ತೀನಿ. ಎಣ್ಣೆ ಒಂದು ತೊಗೋಬೇಕು, ಮೈದಾ ಹಿಟ್ಟು ಒಂದು ತೊಗೋಬೇಕು ರೀ ಹಚ್ಚಾಕ. ಈ ಸಾಂಬಾರು ಕುದಿಯಾಕತ್ತೈತೆ, ಬಂದ್ ಮಾಡಿ ಇಳಿಕೇರಿ ಗ್ಯಾಸ್ ತಳಗೆ ಇಟ್ಕೋತೀನಿ ರೀ ಚಪಾತಿ ಮಾಡಾಕ. ಗ್ಯಾಸ್ ತಳಗೆ ಇಟ್ಕೋಬೇಕಲ್ರಿ ಚಪಾತಿಗೆ. ಈ ರೆಸಿಪಿ ಹೆಂಗೆ ಅನಿಸ್ತು ಹೆಂಗಿಲ್ಲ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನೀವು ಕೂಡ ಟ್ರೈ ಮಾಡಿ ಮತ್ತು ನೀವು ಈ ಥರ ಮಾಡಿರೇನು ಒಮ್ಮೆ ಉಂಡ್ರನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಮದ್ವೆಗಳೆಲ್ಲ ಕೊಡ್ತಿದ್ರು ಅವಾಗ ಈ ಥರ ಮಾಡ್ತಿದ್ರು. ಮದ್ವೆ ಸೈಡ ಮದ್ವೆಯಾಗ ಚಪಾತಿ ಕೂಡ ಈ ಥರ ಮಾಡ್ತಿದ್ರು. ಇವಾಗ ಇವಾಗ ಬರೀ ಹೆಸ್ರು ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ ಇದು ಮಾಡೋದೇ ಇಲ್ರಿ. ಇವಾಗ ಬಜ್ಜಿ ಇಂಥವು ಮಾಡ್ತಾರೆ, ಬಜ್ಜಿ ಸೋನಾ ಪಾಪಡಿ ನಾನಾ ಥರ ಅಡುಗೆ ಮಾಡ್ತಾರೆ. ಆದ್ರೆ ಈ ಈ ಬ್ಯಾಳೆ ಪಲ್ಯ ಮಾಡೋದೇ ಬಿಟ್ಬಿಟ್ರೆ ಸ್ನೇಹಿತರೆ. ಇವಾಗ ಈ ಬ್ಯಾಳೆ ಪಲ್ಯ ಇದನ್ನು ಮಾಡೋದೇ ಬಿಟ್ಬಿಡ್ತಾರೆ ಬಿಟ್ಟಾರ. ಅವಾಗೆಲ್ಲ ನಮ್ಮ ನಮ್ಮ ಮದುವೆ ಮಾಡಿದ್ರು ನೋಡಿ ಇದನ್ನು ಬ್ಯಾಳೆ ಸಪ್ಪನ್ ಬ್ಯಾಳೆ ಅಂತ ಮಾಡ್ತಾರೆ. ಈ ಥರ ಒಗ್ಗರಣೆ ಹಾಕಿ ಸಪ್ಪನ್ ಬ್ಯಾಳೆ ಮತ್ತು ಖಾರ, ಅಗಸಿ ಖಾರ, ಶೇಂಗಾ ಖಾರ, ಬದ್ನಿಕಾಯಿ ಪಲ್ಯ ಮಾಡ್ತಿದ್ರು ಅವಾಗ ಮಾಡ್ತಿದ್ರು ಅವಾಗ. ಇವಾಗೆಲ್ಲ ಬಿಟ್ಬಿಟ್ಟಾರೆ. ಖಾರ ಹಾಕ್ತಾರೆ, ಆದ್ರೆ ಬ್ಯಾಳೆ ಬ್ಯಾಳೆ ಮಾಡೋದೇ ಬಿಟ್ಟಾರೆ ಈಗ. ಸಪ್ಪನ್ ಬ್ಯಾಳೆ ಮಾಡೋದು ಸಪ್ಪನ್ ಬ್ಯಾಳೆ ಅಂತ ಬಿಟ್ಬಿಟ್ಟಾರ. ನೀವೆಲ್ಲ ಮಾಡ್ತಿರೋ ಹೆಂಗೋ ಏನಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಯಾವ್ದು ಅಡುಗೆ ಕೆಡ್ಸಾರ ನೋಡಿ, ಯಾವ್ದಾರ ಚೋ ಫ್ರಿಜ್ ಇಟ್ಕೊಂಡು ಹೆಂಗಾರ ಎಲ್ರಿ ಮಾಡ್ಕೊಂಡು ತಿಂತೀವಿ ನೋಡಿ. ಮತ್ತು ಬಿಸಿ ಸಾಂಬಾರು ಪಲ್ಯ ಆಯ್ತು ನೋಡಿ. ಎಷ್ಟು ಕುಯ್ತೈತೆ ನೋಡಿ, ಕುದಿಯಾಕತ್ತೈತೆ. ಬನ್ನಿ ಸ್ನೇಹಿತರೆ, ಮ್ಯಾಗ ಮುಚ್ಚಿ ಗ್ಯಾಸ್ ಬಂದ್ ಮಾಡಿ ತೋರ್ಸ್. ಚಪಾತಿ ಟೇಸ್ಟ್ ಶ್ರಾವಣಿನ ಹೇಳ್ತಾರೆ ಹೆಂಗೆ ಐತೆ ಅಂತ ನಿಮ್ಗೆ. ಸಾರು ಇಳಿವಿ, ಎಣ್ಣೆ ತೊಂಬ ಒಳ್ಳೆಣ್ಣೆ. ಈ ಥರ ಚಪಾತಿ ಮಾಡಿ ನೀರು ಕಾದಿದ್ದು ಕಾದಿದ್ದು ಎಷ್ಟು ನೀರು ಚೆಲ್ಲಿ ನೋಡಿ. ಆ ಬಕೆಟು ಸ್ವಲ್ಪ ಮಗ್ಲು ಸೋರ್ತೈತ್ರಿ, ಅಷ್ಟು ನೀರು ಚೆಲ್ಲೇ ಒರೆಸ್ಬೇಕು. ನನಗಿಟ್ಟು ಕಾಸ್ಕೊಂಡು ಒರೆಸಿ ಬಿಡ್ತೀನಿ ರೀ. ಶ್ರಾವಣ ಊಟ ಮಾಡಕ್ಕೆ ಏನು ಹಾಯ್ ಯಾಕತ್ತವ ಊಟ ಮಾಡ್ಬಾ ಶ್ರಾವಣ ಬಿದ್ದಿ ಎಲ್ಲತ್ತ ನೋಡವ.
ಹಾಯ್.
ಏನು
ಅದು
ಚಪಾತಿ ತುಂತಿರುದ ಮಂಗೆ ಹೋದದ್ ಬಾ.
ಹ್ಮ್.
ಅದನ್ನು ಶೀತ ಅದು ಶೈತ್ ಅಂತ ಹೋಗ್ಬಿಟ್ಟೈತೆ ಅದು. ಏನು ಮಾಡೋದು ಚುಳಿ ಮಂಗೆ ಯಾರು ಬಂತಪ್ಪ ಯಾಕ? ಹಾಂ, ಎಷ್ಟು ನಾಟಕ ಮಾಡ್ತಾವ ನೋಡಿ ಸ್ನೇಹಿತರೆ ಇವ. ಸ್ನೇಹಿತರೆ, ಅವ್ರಿಗೆ ಊಟಕ್ಕಂತ ಹಾಕಿ ಕೊಡ್ತೀನಿ. ಟೈಮು ಒಂಬತ್ತು ಹನ್ನೆರಡು ನಿಮಿಷ ಆಗೈತೆ. ಊಟಕ್ಕೆ ಹಾಕಿ ಕೊಡ್ತೀನಿ ರೀ. ಇವಾಗ ಗ್ಯಾಸ್ ಹೊತ್ತೇ ಬೇಡ ಹೇಳ್ತೀನಿ ನಿನಗೆ.
ಇದು
ಏನು
ಜಾಮಕಾಯಿ ಅದು.
ಜಾಮು ಇಲ್ಲ, ಬ್ಯಾಳಿ ಪಲ್ಯ ಚಪಾತಿ. ಈಗ ಚಪಾತಿ ಉಣ್ಣು, ಬ್ಯಾಳಿ ಪಲ್ಯ ಐತಿ, ಹಾಕೊಂಡು ಉಣ್ಣು, ಸಿಹಿ ಆಗತ್ತಾ.
ಹ್ಮ್. ಅದು
ಅಕ್ಕು ಹಾಕಿ ಕೊಡ್ತೀನಿ ಬಿಡು, ಅಕ್ಕು ಬುತ್ತಿ. ಏ ಇವಲ್ಲ ಬಿಡಪ್ಪ, ಹಾಕ್ಕೊಂತ ಬಂದು.
ಬ್ಯಾಳಿ.
ಹ್ಞೂ
ಬ್ಯಾಳೆ ಹಾಕು.
ಬ್ಯಾಳಿದ ಮತ್ತದು
ಅಲ್ಲದು.
ತಗೋ, ಅಕ್ಕು ಬುತ್ತಿ ಕೊಡ್ತೀನಿ ತಗೋ.
ಅಲ್ಲ.
ಶೇ ತಗೋ, ಉಣ್ಣು ನೋಡು, ಸಿಹಿ ಐತಿ, ಮಸ್ತ್ ಐತಿ, ಉಣ್ಣು, ಮಸ್ತ್ ಐತಿ.
ಜಾಮು.
ಹಾಂ, ಜಾಮ್ ಮತ್ತು ನಾಳೆ ತರ ಮುದ್ದ್ಯಾಕ ಹೋಗ್ಯಾ.
ಜಾಮು. ಹ್ಮ್.
ಬರ್ರಿ ಸ್ನೇಹಿತರೆ, ಶ್ರಾವಣಿ ಬುತ್ತಿ ಕಟ್ತೀನಿ ರೀ. ಅವು ಅವು ಉಣ್ಣಾಕಾಯಿ ಕೊಟ್ಟೆ ಶ್ರಾವಣಿ ದೇವ್ರಿಗೆ ಬರ್ರಾಗ ಅಕ್ಕಿ ಬುತ್ತಿ ಕಟ್ಟಿರ್ತೀನಿ, ಅಕ್ಕಿ ಇಟ್ಟು ಉಣ್ಣಾಕಾಯಿ ಕೊಡಬೇಕು.
ಸ್ವಲ್ಪ ಬ್ಯಾಳೆ ಕಟ್ತೀನಿ ರೀ, ಚಪಾತಿ ಕಟ್ತೀನಿ ನೋಡಿ ಸ್ನೇಹಿತರೆ.
ಇದು ಬ್ಯಾಡ ಅಲ್ಲ.
ಆ ಕಡೆ ಊರಿಗೆ ಹೋಗ್ತಾವಡಿ ಶ್ರಾವಣಿ, ಜಾತ್ರೆ ಐತಲ್ಲ ಊರ್ದಾಗ, ಆ ಕಡೆ ಹೋಗ್ತಾಳ. ನನ್ನ ಬಾ ಬಾ ಅನ್ನಕತ್ತಾರ, ನೋಡ್ಬೇಕ್ರಿ ಏನಾಗತ್ತನ.
ಇದು ಬ್ಯಾಡ ಅಲ್ಲ. ಅಮ್ಮಿ, ಇದು ಬ್ಯಾಡ ಅಲ್ಲ.
ಹಾಂ ಹ್ಞೂ
ಅದು ಸಾಕತೈತಿ, ಸಾಕತೈತಿ.
ನೋಡಿ ಶ್ರಾವಣಿ ಡಬ್ಬಿ ರೆಡಿ ಆಯ್ತು ನೋಡಿ ಸ್ನೇಹಿತರೆ.
ಸಾಕತೈತಿ, ಸಾಕತೈತಿ.
ಹ್ಞೂ
ಸಾಕತೈತಿ.
ಏನು
ಬ್ಯಾಡ.
ಮಸ್ತ್ ಐತಿಲ್ಲ
ಹ್ಮ್.
ನೋಡಿ. ಹಾಕಿನ ಡಬ್ಬಿ ರೆಡಿ ಆಯಿತು. ಇದ್ರಾಗ ಇಟ್ಟು ನೋಡಿ ಸಣ್ಣ ಡಬ್ಬಿನೂ ರೆಡಿ ಆಯಿತು. ಬನ್ನಿ ಸ್ನೇಹಿತರೆ, ನಾನು ಜಳಕ ಮಾಡಬೇಕು. ಇನ್ನೂ ಬಾಂಡೆ ಅದಾವೆ, ಬಾಂಡೆ ತಿಕ್ಕಿಲ್ಲ, ಇವ್ರದ್ದೇ ಮಾಡಿ ಕೆಲಸ. ಶ್ರವಣ ಹಾಯ್ ಮಾಡಪ್ಪ, ಊಟಕ್ಕೆ ಕರಿ ಎಲ್ಲಾರನ್ನ, ಆಂಟಿಯರ್ನ.
ಆ ಎಲ್ಲರೂ ಊಟಕ್ಕೆ ಬರ್ತಿ.
ಏ
ಬ್ಯಾರೆ ಕಡೆ ಚಪಾತಿ ಬರ್ರಿ ಬರ್ರಿ.
ಎಲ್ಲರೂ ಬರ್ರಿ ಆಂಟಿ,
ಎಲ್ಲರೂ ಬರ್ರಿ.
ನಾನು ಅಂತೀನಿ.
ಆಗ್ತೀನಿ.
ಹ್ಞೂ ನೀವು ಬರ್ರಿ.
ನೀವು ಬರ್ತಿ.
ಶ್ರವಣ್ ನೋಡಿ ಎಷ್ಟು ನಾಟಕ ಮಾಡ್ತಾನೆ ನಮ್ಮ ಶ್ರವಣ್, ಭಾಳ ಚಂದ ರೀ ಮಾತು ಮುದ್ದು ಮುದ್ದಾಗಿ. ಆಕಿ ಬ್ಯಾಗ್ ಎಲ್ಲೈತಪ್ಪ ಆಕಿದು, ಸ್ಕೂಲ್ ಬ್ಯಾಗ್. ಸ್ನೇಹಿತರೆ, ಇವೆರಡು ಬ್ಲೌಸು ಕಜ್ಜಿ ಗುಂಡಿ ಮಾಡಿದೆ. ಇದು ನೋಡಿ, ಅಷ್ಟು ಗುಂಡಿ ತುಂಬಿಡ್ಬೇಕು. ಇದು ಗುಂಡಿ ಹಚ್ಚಿದೆ, ಇದಕ್ಕೆ ಹುಕ್ಸ್ ಹಚ್ಚಿದೆ, ಎರಡು ರೆಡಿ ಆದವು ರೀ. ಇನ್ನೊಂದು ಇವ್ರದ್ದು ಹೊಲಿಬೇಕು, ಹಚ್ಬೇಕು ಸ್ನೇಹಿತರೆ. ಜಾತ್ರೆಗೆ ಒಂದು ಹೋಗ್ಬೇಕು, ಹೆಂಗೆ ಮಾಡ್ಬೇಕಂತ ವಿಚಾರ. ಅವ್ವ ಫೋನ್ ಹಚ್ಚಿ ಭಾಳ ಮಾಡ್ಕೊಳಕತ್ತ ಬಾ, ಎಲ್ಲರೂ ಬಂದಾರ. ನಿನ್ನ ಸಂಜೆನ್ಯಾಗ ಕಳಸ ಹೊಳಿ ಹೋಗುತ್ತೆ ನೋಡಿ. ಎಲ್ಲರೂ ಯಾಕೆ ಶಾವಕ್ಕೆ ಬಂದಿಲ್ಲ, ಯಾಕೆ ಶಾವಕ್ಕೆ ಬಂದಿಲ್ಲ ಅಂತ ಭಾಳ ಕೇಳಾಕತ್ತಾರವ್ವ. ಬಾರವ್ವ ಜಾತ್ರೆಗೆ ಅಂತ ಜೀವ ಇದು ಮಾಡ್ಕೊಳಕತ್ತಾಳ್ರಿ ಮೊಮ್ಮಕ್ಕಳು. ಜಾತ್ರೆ ಬಂದ್ರೆ ತಾಯಿ ಇರ್ತನ ತವ್ರ ಮನೆ ಅಂತಾರ ಸುಳ್ಳು. ಇದ್ರತನ ಈ ಟೈಮು ಮೂರಕ್ಕರ ಬಾ, ಎರಡಕ್ಕರ ಬಾ ಅಂತ ಅಂತಾಳ್ರಿ ಅವ್ವ. ನೋಡ್ತೀವಿ ಸ್ನೇಹಿತರೆ, ಮಾಡೋದು ಹನ್ನೊಂದಾಗೆ ಟೈಮ್ ಇವಾಗ ಹನ್ನೊಂದು ಗಂಟೆ ಆಗೈತಿ. ನಾ ಬಟ್ಟೆ ಬಾಂಡೆ ಅದ ಎರಡು ರೆಡಿ ಮಾಡಿದೆ. ಮದುವೆಯವರು ಕೊಟ್ಟಿಗೆ ನಾಳೆಗೆ ಮದುವೆ ಐತ್ರಿ. ಆಗ ಆ ಮನೆಯವ್ರ ಮದುವೆ ಐತಿ, ಅವ್ರದ್ದು ಏನು ಬಿಟ್ಟು ಹೋಗಂಗಿಲ್ಲ ಓಣ್ಯಾಗ. ಮತ್ತು ಆರು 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 ಬಸ್ಸಿಗೆ ಹೋಗಕತ್ ಬಾರವ್ವ ಮದುವೆ, ಮೂರಕ್ಕೆ ಬಾ, ಅವಳ ಆರು ಬಸ್ಸಿಗೆ ಹೋಗಕತ್ತಿ ಅಂತಾಳೆ ಅವ್ವ. ಎಲ್ಲರೂ ಕೇಳಾಕತ್ತಾರ ಬಾ. ನಿನ್ನ ನಾನು ಜಾತ್ರೆಗೆ ಹೋಗಿಲ್ಲಲ್ರಿ ಪಾಪ, ಎಲ್ಲರಿಗೆ ನಂದೇ ಚಿಂತೆ ನೋಡಿ ಕೋಳೂರಾಗ. ಯಾಕಂತ ತವ್ರ ಮನೆಯಲ್ಲಿ ಎಲ್ಲರಿಗೂ ಯಾಕೆ ಚಿಂತೆ ಅಂದ್ರೆ, ಇವಾಗ ನೋಡಿ ಇಲ್ಲಿದ್ದಾಗ ಎಲ್ಲರೂ ಮಾತಾಡ್ಸ್ಕೊತ ಗಲಿಬಿಲಿಯಾಗಿದ್ದೆ. ಜಾತ್ರೆಗೆ ಹೋಗೋಣ ಎಲ್ಲರೂ ಮಾತಾಡ್ಸ್ತಾರೆ ಬ ಮತ್ತು ನಾವು ಕೇರ್ ಅಂತ ನೋಡಿ, ಶಾವಕ್ಕೆ ಬಂದಿಲ್ಲ ಶಾವಕ್ಕೆ ಬಂದಿಲ್ಲ ಜಾತ್ರೆಗೆ ಅಂತ ಕೇರ್ ಅಂತ. ಹಿಂಗಾಗಿ ಹೋಗ್ಬೇಕಂತ ಮಾಡಿ ಸ್ನೇಹಿತರೆ. ಹೋಗೋದಾರ ನಿಮಗೂ ಶೇರ್ ಮಾಡ್ತೀನಿ ವಿಡಿಯೋ. ಇಲ್ಲಿ ಕಂದ್ರೆ ನೋಡಿ, ಏನು ನಾನು ಇನ್ನೂ ನಿರ್ಧಾರ ಮಾಡಿಲ್ಲ ಸ್ನೇಹಿತರೆ. ನೋಡೋಣ ರೀ, ಹೋಗೋದಾರ ನಿಮಗೂ ಮಾತ್ರ ಶೇರ್ ಮಾಡೇ ಮಾಡ್ತೀನಿ. ಇಷ್ಟು ತೆಗಿರ್ತೀನಿ, ತೆಗೆದಿಟ್ಟು ಮತ್ತೆ ವಿಡಿಯೋಕ್ಕೆ ಅಷ್ಟು ಒಂದು ಪುಟ್ಟ ಬಾಂಡೆ ಅದಾವೆ ರೀ, ಬಟ್ಟೆ ಅದಾವು, ಇವ್ನ ಮೊದಲು ರೆಡಿ ಮಾಡಿದ್ದೀನಿ ರೀ ಅವರು. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನೋಡಿ ಸ್ನೇಹಿತರೆ. ಅವನ್ನೆಲ್ಲ ಬ್ಲೌಸು ಇದು ಫಿನಿಶಿಂಗ್ ಮಾಡಿ ಎಲ್ಲ ಎತ್ತಿಟ್ಟು ಇವಾಗ ನಾನು ಇದು ಮಾಡ್ಬೇಕಂದೇನು ರೀ.
ಏನಂತಾರಲ್ಲ ಸ್ನೇಹಿತರೆ, ಇದು ಬಟ್ಟೆ ಒಗಿಬೇಕಂತ ಹೊಂಟಿದ್ದೆ. ಬಟ್ಟೆ ಬಾಂಡೆ ಮಾಡಬೇಕು, ಜಳಕ ಮಾಡಬೇಕು ಅಂತ ನೀರು ಕಾಯಕ್ಕೆ ಹಾಕ್ಬೇಕಂತ ನಾ ಮಾಡಿದ್ದೆ. ಬಟ್ಟೆ ಗಿರಾಕಿ ಬಂದವು ರೀ. ಬಟ್ಟೆ ಏನಿಲ್ಲ, ಏನೋ ತೋರೋಡಿ ಅಷ್ಟು ಕಿತ್ತಾಡ್ಸಿದ್ರು ಬರೀ ದೇಡ್ನೂರು ರೂಪಾಯಿ ಅರವತ್ತು ತೊಗೊಂಡು ನೋಡಿ ಸ್ನೇಹಿತರೆ. ನೋಡಿ ಇದಿಷ್ಟು ಒಂದು ಎತ್ತಿಟ್ಟಿನಿ ರೀ. ಈಗ ಅರ್ಧಕ್ಕರ್ಧ ಇವಿಷ್ಟು ಎತ್ತಿಡಬೇಕು. ಬನ್ನಿ ಸ್ನೇಹಿತರೆ, ಇವಿಷ್ಟು ಎತ್ತಿಟ್ಟು ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇದು ಬ್ಲೌಸು ಸ್ಟಿಚ್ ಮಾಡಿದ್ನಲ್ಲ, ಅವರು ಬಂದರು, ಹಾಕೊಂಡು ನೋಡಿದ್ರು, ಕರೆಕ್ಟಾಗೈತಿ ಅಮ್ಮ ಹೊಲಿ ಇದು ಇನ್ನೊಂದು ಹೊಲಿ ಮದ್ವೆಗೆ ಅಂತ ಯಾರ ಜಾತ್ರೆ ಕ್ಯಾನ್ಸಲ್ ಮಾಡಿದ್ ನೋಡಿ, ಹೋಗ್ಬೇಕಂತ ನಿರ್ಧಾರ ಮಾಡಿದೆ. ಇದೊಂದು ಹೊಲಿ ಅಂತ ಯಾರವರು. ಮತ್ತಿಷ್ಟು ಟಿಚಿಂಗ್ ಬಂದವ್ರಿ, ನೈಟಿ ಹಿಡಿವು, ಲುಂಗಿ ಪಿಕ್ ಪಿಕೋ ಹಾಕೋ ಲುಂಗಿ, ಇವಿಷ್ಟು ನೈಟಿ ಹಿಡಿವು ಬಂದವು. ಮತ್ತು ಈ ಸೀರೆ ಹಸಿರು ಸೀರೆ ಇರಲಿ, ಪಿ ಜಂಪರ್ಗಳು ಕೊಡ್ಬೇಕಾ ಅಕ್ಕ, ನೀವು ಜಂಪರ್ಗಳು ಕೊಡ್ತೀನಿ ಅಂತ ತೊಗೋತಿ ಮದ್ವೆಗೆ ಅಂದ್ರೆ ಕರಿದು ಬುಡಕೈತಲ್ರಿ ಹಸಿರು ಆ ಸೀರೆ ಅಂದಾರಿ. ಹಿಂಗಾಗಿ ಇದು ಮಾಡ್ತೀನಿ ರೀ, ನೋಡ್ತೀನಿ ರೀ, ಜಾತ್ರೆ ಬಿಡ್ತೀನಿ ರೀ. ಅವರು ಬ್ಲೋ ಒಂದು ಸೀರೆ ವ್ಯಾಪಾರನ ಆಗುತ್ತೆ, ಬ್ಲೌಸ್ ಸ್ಟಿಚಿಂಗು ಆಗುತ್ತೆ, ಎರಡೂ ಆಗ್ತದಲ್ಲ ರೀ. ಹಿಂಗಾಗಿ ಮತ್ತು ಜಾತ್ರೆಗೆ ಹೋದ್ರಾತ್ರಿ, ಯಾಕೋ ಜಾತ್ರೆಗೆ ಹೋಗು ಹಣೆ ಬರಹ ಇಲ್ಲ ಅಂತ ಅನ್ ಅನ್ಬೋದು. ಅವ್ವ ಮ್ಯಾಗ ಮ್ಯಾಗ ಫೋನ್ ಹಚ್ಚಾಕತ್ತಾಳೆ ಅವ್ವ ಒಂದು ಆ ಕಡೆ ಈ ಕಡೆ. ಅದಕ್ಕೆ ಹೇಳ್ಬಿಟ್ಟೀನಿ ರೀ ಅವ್ವಾಗ, ಇಲ್ಲ ನೋಡ್ತೀನಿ ಅಂತೇಳಿ, ಬರಲ್ಲ ಅಂತೇಳಿ ಒಮ್ಮೆ ಬೇಜಾರತ್ತ ಅಂತ ನೋಡ್ತೀನಿ ಅಂತ ಮತ್ತೆ ತೇರ್ನು ಹತ್ತಿ ಬರಲ್ಲ ಅಂತ ಹೇಳ್ಬಿಡು ನೋಡಿ. ಬನ್ನಿ, ಇಷ್ಟೇ ಎತ್ತಿಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಹನ್ನೆರಡು ಹದಿನೆಂಟು ನಿಮಿಷ ಆಯಿತು, ಎಲ್ಲನೂ ಕ್ಲೀನ್ ಮಾಡಿದೆ. ಅವು ಇಷ್ಟು ತೊಗೊಂಡಾರ ಬಿಟ್ರೆ ಗೊತ್ತಿಲ್ಲ, ಇಟ್ಟು ಹೋಗ್ಯಾರ ಅವಿಷ್ಟು. ಬನ್ನಿ ಸ್ನೇಹಿತರೆ, ಬಾಂಡೆ ಎಲ್ಲ ತೋರಿಸ್ತೀನಿ ನಿಮ್ಗೆ. ಹನ್ನೆರಡು ಹದಿನೆಂಟು ಆಯ್ತು, ಇನ್ನೂ ಜಾಕಿಲ್ಲ. ನಾವು ಊರಿಗೆ ಹೋಗ್ಬೇಕಂತೇಳಿ ಇನ್ನೊಂದಿಷ್ಟು ಚಪಾತಿ ಇದ್ದು ರೀ, ಇನ್ನು ಸಾಂಬಾರಿತ್ತು ಆಚೆ ಕಡೆ ಕೊಟ್ಟು ನಾವು ಊರಿಗೆ ಹೋಗ್ಬೇಕಂತೆಲ್ಲ ಬಾಂಡೆ ನೋಡಿ ಗೊಳೆ ಮಾಡೀನಿ. ಇಷ್ಟು ಬಾಂಡೆ ತಿಕ್ಕೋಬೇಕು, ಬಟ್ಟೆ ಒಗಿಬೇಕು, ಬಟ್ಟೆ ಬಾಂಡೆ ಜಳಕ ಎಲ್ಲ ಪೂಜೆ ಎಲ್ಲ ಮಾಡ್ಕೊಂಡು ಕೇಳಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಇವಾಗ ಜಳಕನೂ ಆಯಿತು, ಪೂಜೆನೂ ಆಯ್ತು ನೋಡಿ. ರಾಟಿಗೂ ಪೂಜೆ ಮಾಡಿದೆ, ಊದಿನ ಕಡ್ಡಿ ಬೆಳಗಿದೆ. ಯಾವಾಗ ಜಳಕ ಆಗುತ್ತೆ ಅವಾಗ ಪೂಜೆ ಮಾಡ್ತೀನಿ ರೀ. ದಿನ ಪೂಜೆ ಮಾಡ್ತೀವಿ ನೋಡಿರಿ ನಾವು. ಒಬ್ರೊಬ್ರು ಶುಕ್ರವಾರ ಮಂಗಳವಾರ ಮಾಡ್ತಾರೆ. ಪೂಜೆ ಆಯಿತು ಸ್ನೇಹಿತರೆ. ಇವಾಗ ಊಟ ಮಾಡ್ತೀನಿ ರೀ. ಊಟ ಮಾಡಿ ಬಟ್ಟೆ ಬಾಂಡೆ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ಎಷ್ಟಕ್ಕೊಂದು ಬಟ್ಟೆ ಅದಾವೆ, ಶ್ರಾವಣಿ ಸ್ಕೂಲ್ ಬಟ್ಟೆ ಅವೆಲ್ಲ, ಮತ್ತು ಯೂನಿಫಾರ್ಮು ಒಂದು ಪುಟ್ಟಿ ಅದಾವೆ ಬಾಂಡೆ ಮುಂಜಾನೆ ತಿಕ್ಕಿಲ್ಲ. ಕೆಲಸ ನೋಡ್ರಿ ಏನೇನು ಮಾಡಿರ್ಬೇಕು ಅಕ್ಕ ಅಂತಿರ್ಬೇಕು. ಟೈಮ್ ಒಂದು ಗಂಟೆ ಆಗೈತೆ ನೋಡಿ. ಇನ್ನೂ ಸೀರೆ ತೊಗೊಂಡ್ರೆ ಬ್ಲೌಸ್ ಸ್ಟಿಚ್ ಕಟ್ ಮಾಡಬೇಕು, ಇನ್ನೂ ಎರಡು ಬ್ಲೌಸ್ ಕಟ್ ಮಾಡಿ ಸ್ಟಿಚ್ ಮಾಡಲೇಬೇಕು. ಪೂಜೆ ಮಾಡ್ಕೊಂಡೀನಿ ರೀ. ಒಂದು ಗಂಟೆ ಆಯ್ತು ಟೈಮ್ ಪೂಜೆ ಮಾಡ್ರಾಗ ಒಂದು ಗಂಟೆ ಆಯ್ತು. ಮಠ ಮಠ ಮಧ್ಯಾಹ್ನದಾಗ ಪೂಜೆ ಆಯ್ತು ನೋಡಿ. ಏನು ಮಾಡೋದ್ರಿ, ಇನ್ನು ಕುದಿ ಭಾಳ ಐತೆ ನೋಡಿ ಸ್ನೇಹಿತರೆ. ಮಳೆ ಬರ್ತೋ ಮಾಡ್ತೋ ಗೊತ್ತಿಲ್ಲ. ಸೆಕೆ ಸಿಕ್ಕಾಪಟ್ಟೆ ಸೆಕೆ ಐತೆ ನೋಡಿ ಇವಾಗ. ಮಳೆ ಬರ್ತೋ ಏನು ಮಾಡ್ತೋ ಗೊತ್ತಿಲ್ಲ, ಬೆವ್ರು ಬರೋದೇ ಬರೋದೇ. ಬನ್ನಿ ಸ್ನೇಹಿತರೆ, ಊಟ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಊಟ ಮಾಡಿ ಬಟ್ಟೆ ಬಾಂಡೆ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ. ಯಾಕಂದ್ರೆ ಲೇಟ್ ಆಗೈತಿ. ಮತ್ತು ನಾನು ಎರಡೂವರೆ ಮೂರು ಗಂಟೆ ಆಗತ್ತೆ ರೀ ಬಟ್ಟೆ ಬಾಂಡೆ ಊಟ ಆಗ್ಬೇಕಂದ್ರೆ. ಮಾಡ್ಕೊಂತ ಕೇಳಿ ಮತ್ತು ಕ ಬ್ಲೌಸ್ ಕಟ್ಟು ಏನೇ ಮಾಡ್ತೀನಿ ಇವತ್ತು ತಿಂಡಿ ಅಂತ ನಿಮ್ಗಳೆಲ್ಲ ಶೇರ್ ಮಾಡ್ತೀನಿ ಬನ್ನಿ ಸ್ನೇಹಿತರೆ. ಎಲ್ಲ ಊಟ ಆಯಿತು, ಮನೆ ಎಲ್ಲ ಕ್ಲೀನ್ ಆಯ್ತು ನೋಡಿ. ಅಷ್ಟು ಬಾಂಡೆ
ಚಪಾತಿನೂ ಅಲ್ಲಿಗೆ ಸಾಟಿ ಅದು ಅನ್ನ ಮಾಡಿದ್ದಿಲ್ಲ. ಶ್ರಾವಣಿ ಶ್ರವಣ್ ಕುಮಾರ್ ಉಂಡು ಬುತ್ತಿ ಕಟ್ಕೊಂಡು ಹೋಗಿದ್ರು. ಇನ್ನೊಂದು ಎರಡು ಇದ್ದು ನಾ ತಿಂದೆ. ಸಾರಿನ ಇತ್ತು ರೀ, ಅಕ್ಕಾಗ ಒಂದು ಸ್ವಲ್ಪ ಹಾಕಿ ಕೊಟ್ಟಿದ್ದೆ. ಮುಂಜಾನೆನ ಬಂದಿದ್ಲು ಅಕ್ಕ, ಸಾರು ಒಯ್ಯೋ ಚಪಾತಿ ಒಯ್ಯ ಅಂತ ಎರಡು ಚಪಾತಿ ಸಾರು ಅಕ್ಕಿ ಹಾಕಿ ಕೊಟ್ಟೆ. ಇನ್ನೊಂದು ನಾಲ್ಕು ಚಪಾ ಇನ್ನೂ ಮೂರು ಚಪಾತಿ ಸಾರು ಇಟ್ಟು ಹೋಗಿದ್ದೇವೆ. ಸ್ವಲ್ಪ ಗಿಂಡ್ಯಾಗ ಊಟ ಮಾಡ್ಕೇರಿ ಉಷ್ಟು ಬಾಂಡೆ ತಿಕ್ಕಿದ್ದೀನಿ ರೀ ನೋಡಿ, ಎಲ್ಲ ಕ್ಲೀನ್ ಆಯ್ತು ನೋಡಿ. ಯಾಕೆ ಹಿಟ್ಟು ಸ್ವಲ್ಪ ಐತ್ರಿ ಚಪಾತಿ ಹಿಟ್ಟು, ನೀ ಸಂಜೆನ ಒಂದು ನಾಲ್ಕು ಮಾಡಿದ್ನಲ್ಲ ಸ್ವಲ್ಪ ಐತಿ. ಸಂಜೆನ ಸಾಂಬಾರು ಮಾಡಿದ್ರೆ ಅದು ಆತಿತ್ತು. ಇವಾಗ ಮಾಡ್ಕೊಂಡೆ. ಶಾ ಆರಾಮಿಲ್ಲ ಅಂತ ಹಿಂಗಾಗಿ ಹೋಗಿಲ್ಲ. ಬನ್ನಿ ಸ್ನೇಹಿತರೆ, ಬಟ್ಟೆನೂ ಒಗೆದು ನೋಡಿ, ಎಷ್ಟು ಬಟ್ಟೆ ಒಗೆದು ಹಾಕಿದೆ. ಎಲ್ಲ ಮುಗೀತು ನೋಡಿ. ಇವಾಗ ಬಟ್ಟೆ ಬಾಂಡೆ ಎಲ್ಲ ಆಯ್ತು ರೀ. ಇಟ್ಟು ಕೆಲಸ ಮಾಡ್ಬೇಕು ಮುಂಜಾನೆಂತ ನೆಶಿನಾಗ ಎದ್ದು ಏನೇನು ಕೆಲಸ ಮಾಡೀನಿ ಅಂತ ಎಲ್ಲನೂ ಶೇರ್ ಮಾಡೀನಿ ಎರಡೂವರೆ ತನಕ. ಮತ್ತು ಎರಡೂವರೆ ಅಂತ ಏನು ಕೆಲಸ ಮಾಡ್ತೀನಿ ಅಂತ ಅದನ್ನು ಶೇರ್ ಮಾಡಿರ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋ ಮಾತ್ರ ಮರಿಬೇಡಿ. ಚಿಲ್ಕ ಮುಗೀತು ನೋಡಿ ಹಿಂದಿನ ಕೆಲಸ ಎಲ್ಲ ಕದ ಹಾಕ್ಕೊಂಬಿಟ್ಟೆ. ಇನ್ನು ಮಧ್ಯಾಹ್ನ ಇಟ್ಟು ಅಡುಗೆ ಮಾಡ್ಬೇಕು ರೀ. ಶ್ರಾವಣ ಒಂದಿಟ್ಟು ಏನಾರ ಚಕೋಲಿ ಚಕೋಲಿಯಾರ ಚಪಾತಿಯಾರ ಮಾಡ್ತೀನಿ ರೀ. ನಾ ಉಣ್ಣಲ್ರಿ ಇವಾಗ ಉಂಡು ಮಧ್ಯಾಹ್ನ ಊಟ ಮುಂಜಾನೆ ಊಟ ಈಗ ಆಗೈತೆ ನೋಡಿ. ಯಾಕೆ ಮನ್ಯಾಗ ಮಾಡಿರ್ಲಿಕ್ಕೆ ಹಂಗೆ ಬಟ್ಟೆ ಗಿರಿಯಕ್ಕೆ ಎಲ್ಲ ನೋಡಿ ಅವೆಲ್ಲ ಎತ್ತಿಡ್ಬೇಕು ರೀ. ಒಂದಿವ್ಸ ಕಟ್ ಮಾಡ್ಕೋಬೇಕು, ಪಿಕೋ ಹಾಕಬೇಕು, ಪಾಲ್ ಹಚ್ಚಿ ಇದು ಪ ಪಿಕೋ ಹಾಕೋದವು, ಮತ್ತು ನೈಟಿ ಟಿಚಿಂಗ್ ಮಾಡುವುದವು ಎಲ್ಲ ಐತೆ ನೋಡಿ ಮಾಡಬೇಕು. ಇವಾಗ ಏನು ಮಾಡಾಕತ್ತ ನೋಡಿ ಬರ್ರಿ ಕಿತಾಪತಿ ಶ್ರವಣ್ ಕುಮಾರ. ಸಾಲಿಗೆ ಯಾಕೆ ಹೋಗಿಲ್ಲ? ಅವ್ರ ಅಕ್ಕನ ಸಾಕ್ಸು ಒಂದು ಹಾಕೋಕೊಳಕತ್ತಾನ. ಸಾಲಿಗೆ ಯಾಕೆ ಹೋಗಿಲ್ಲ?
ಹ್ಮ್.
ಯಾಕೆ ಸಾಲಿಗೆ ಹೋಗಿಲ್ಲಪ್ಪಾಜಿ?
ಯಾಕ ಹುಷಾರಿಲ್ಲ.
ಯಾಕೆ ಸಾಲಿ ಇಲ್ಲ ಹೇಳಪ್ಪ, ನಿನ್ಗೆ ಗೊತ್ತು ಸಾ.
ಅಮ್ಮತ್ತಿಗೆ ಆರಾಮಿಲ್ಲ.
ಹಾಂ,
ಅಮ್ಮತ್ತಿಗೆ ಆರಾಮಿಲ್ಲ.
ಅಂಬೋತಿಗೆ ಆರಾಮಿಲ್ಲ?
ಹ್ಮ್.
ಹಾಂ, ಆಂಟಿಗೆ ಅಂಬೋತಿ ಅಂತನ್ರಿ, ಆರಾಮಿಲ್ಲ ಅಂತ ಹೇಳಕತ್ತ ನೋಡಿ. ಅವ್ರ ಮನೆಗೆ ಸಾಲಿಗೆ ಹೋಗಿ ಸಾಲಿ ಕಿಲಿ ಹಾಕೈತೆ, ಮತ್ತು ಅವ್ರ ಮನೆಗೆ ಅಂಬೋತಿ ಅಂತಲ್ಲ. ಅವ್ರ ಅವ್ರ ಮನೆಗೆ ಹೋಗಿ ಬಂದ್ಯಾ?
ಹ್ಮ್.
ಮುಕ್ಕೊಯ್ದನ ಅತ್ತಿ ಅವ್ರ ಮನೆಗೆ ಹೋಗಿ ಕೇಳ್ಕೊಂಬಂದ ನೋಡಿ.
ಹ್ಮ್.
ಎಷ್ಟು ಶಾನೆ ಅದಾನ್ರಿ ಶ್ರಾವಣ. ಹ್ಞೂ ನೋಡಿ ಸ್ನೇಹಿತರೆ, ಮೂರು ಹನ್ನೊಂದು ನಿಮಿಷ ಆಯಿತು ಟೈಮ್. ಎಲ್ಲ ಕೆಲಸ ಮಾಡೋರಾಗನೇ ಹೊತ್ತು ಹೆಂಗೆ ಹೋಗುತ್ತೋ ಗೊತ್ತಿಲ್ಲ. ನಾಳೆ ಮದುವೆ ಐತೆ ಅಂತ ಹೇಳಿದ್ನೆಲ್ಲ, ಅವ್ರ ಬೈಕ್ ಹಾಕೊಂಡು ಕರೆದು ಶ್ರಾವಣಿ ಇದ್ಲಂದ್ರೆ ಶ್ರಾವಣಿ ಕಳಿಸ್ಬಿಡ್ತಿದ್ದೆ. ಶ್ರಾವಣಿ ಸ್ಕೂಲ್ಗೆ ಇವತ್ತು ಶನಿವಾರ ಇದ್ದರೂ ಫುಲ್ ಡೇ ಐತೆ ನೋಡಿ, ಹಾಫ್ ಡೇ ಇಲ್ಲಿ ಇವತ್ತು ಸಾ ಸ್ಕೂಲು. ಅವನು ಬಂದು ಜಾತ್ರೆ ಕರ್ಕೊಂಡು ಹೋಗ್ಯಾ ಅಂತ್ರಿ. ಬಸ್ಸಿಗೆ ಬರ್ತೀನಿ ಯಾರ್ದ್ರ ಬಸ್ಸಿಗೆ ಇಲ್ಲೂ ಹೋಗಿರ್ಬೇಕ್ರಿ ಇವಾಗ. ನಾ ಫೋನ್ ಹಚ್ಚಿಲ್ಲ. ಬಳೆ ಗೂಟಕ್ಕೆ ಹಾಕಿದ್ ನೋಡಿ, ನಾನು ಹಾಕ್ಕೊಂಡಲ್ಲ. ಎಲ್ಲಮ್ಮನ ಜಾತ್ರೆ ಹಾಕ್ಸೊಂಬಂದು ನೋಡಿ, ತಿರುಗಿ ಎರಡು ತಿಂಗಳು ಹಾಕಿ ಬಂತು, ಇನ್ನೂ ಬಳಿ ಭಾಳ ಹೋಗೇ ಇಲ್ಲ. ಎಡ್ಡು ಕೊಯ್ಯಾಗು ಹಾಗೆ ಆಗ್ಯದ ನೋಡಿ. ಎಷ್ಟು ಹಾಕ್ಸೊಂಬಂದು ಅಷ್ಟು ಹಂಗೆ ಅದ. ಎಷ್ಟು ರೊಟ್ಟಿ ಮಾಡೋಕೆ ಬರಲ್ಲ ಸ್ನೇಹಿತರೆ, ಲಟ್ಟಿಸ್ಬೇಕು ರೊಟ್ಟಿ, ಏನು ಮಾಡ್ಬೇಕು ನೋಡಿ. ಕಟ್ ಮಾಡ್ಬೇಕಂತ ಎಲ್ಲ ಇಟ್ಕೊಂಡು ಕುಂತಿದ್ದೆ. ಈ ಸೀರೆ ದಂಡಿ ಹೊಲಿಬೇಕು, ಅದೊಂದು ಜಂಪರ್ ಕಟ್ ಮಾಡಬೇಕು. ಇವೆರಡು ಕೆಂಪು ಅನ್ನೋದಲ್ರಿ, ಅದು ಎರಡು ಕಟ್ ಮಾಡ್ತೀನಿ. ಹೊಲಿದು ಒಂದೇ ಹೊಲಿತೀನಿ, ಅದು ಹಸಿರು ಒಂದು ಹೊಲಿಬೇಕು. ಹಸ್ತ್ರ ತೊಗೋತೀನಿ ಸ್ನೇಹಿತರೆ, ಬನ್ನಿ. ಹಸ್ತ್ರ ನಾನೇ ಹಾಕೋದ್ರಿ, ಎರಡು ನೂರು ರೂಪಾಯಿ ಸ್ನೇಹಿತರೆ. ಹಸ್ತ್ರ ಹಾಕಿ ಅದೇನು ಡಿಸೈನ್ ರೀ, ರೋಣ್ಗಳು ಕಸಿ ಲೇಸು ಯಾ ಹಸ್ತ್ರ ಲೇ ಎಲ್ಲ ಕೂಡಿ ಎರಡು ನೂರು ರೂಪಾಯಿ ನೋಡಿ. ನನ್ನ ಕಡೆ ಹಸ್ತ್ರ ರೀ, ಹಸ್ತ್ರ ಮೂವತ್ತು ರೂಪಾಯಿ ಸ್ನೇಹಿತರೆ. ಹಸ್ತ್ರ ಅರ್ಬಿ ನೋಡಿ ಅಸ್ತ್ರ ಈ ಥರ ತಂದಿ ನೋಡಿ, ಮೂವತ್ತು ರೂಪಾಯಿ. ಬನ್ನಿ ಸ್ನೇಹಿತರೆ, ಕಟ್ ಮಾಡ್ತೀನಿ. ಕಟ್ ಮಾಡೋ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಯಾಕೋ ಕ್ಯಾಮ್ರಾ ಸರಿ ಬರ್ತಾ ನೋಡಿ. ನೋಡಿ ಸ್ನೇಹಿತರೆ, ಇದೊಂದು ಬ್ಲೌಸು ಕಟ್ ಮಾಡಿದೆ ನಾನು. ಶ್ಯಾಮ್ ಕುಮಾರ್ ಮಾತ್ರ ಆಡಿ ಒಳಗೆ ಆಡಿ ಬಂದನ್ರಿ, ಅವನ ಬಟ್ಟೆ ಚೇಂಜ್ ಮಾಡಿ ಕುಂತಿದ್ದೆ. ಇವಾಗ ಇದು ಮಾಡೀನಿ ನೋಡಿ, ಮೂವತ್ತು ರೂಪಾಯಿ ಒಂದು ಸ್ಟಿಚಿಂಗ್ ಮಾಡಿದ್ದೀನಿ ರೀ ಟಾಪು. ಒಂದು ಐವತ್ತು ರೂಪಾಯಿ ಒಂದು ಟಾಪ್ ಸ್ಟಿಚಿಂಗ್ ಮಾಡಿದೆ. ಇವಾಗ ಇದೊಂದು ಬ್ಲೌಸ್ ಅರ್ಜೆಂಟ್ ಬಂದೈತೆ ನೋಡಿ, ಇದನ್ನೊಂದು ಹುಡ್ಕೊಂಡೆ. ಇದು ಟಿಚ್ ಮಾಡೋಕೆ ಅರ್ಜೆಂಟ್ ಅಲ್ರಿ. ಅಸ್ತ್ರ ನನ್ನ ಕಡೆ ರೀ ನಾಲ್ಕುನೂರು ರೂಪಾಯಿ ಸ್ನೇಹಿತರೆ. ರಾತ್ರಿ ಹೊಲಿಬೇಕು ರೀ. ಇದು ಒಂದು ಎರಡು ನೂರು, ಇದೊಂದು ನಾಲ್ಕುನೂರು ಹೊಲಿಬೇಕು. ಬಂದಾಗ ಇದು ಮಾಡ್ಬೇಕು ನೋಡಿ. ಯಾಕಂದ್ರೆ ಡಿಸೈನ್ ಇದು ಪುಗ್ಗ ತೊಯ್ಡು ಅಂತೇಳಿ, ಮತ್ತು ಇದು ಗೋ ಗಡಿಗೆ ಕೊಟ್ಟು ಅವು ಏನು ಬಂಪ್ಸ್ ಅಂತ ಬರ್ತಾವೆ ನೋಡಿ, ಅವನ್ನ ತೋರಿಸ್ತೀನಿ. ನನಗೆ ಅಷ್ಟೊಂದು ಹೇಳಕ್ಕೆ ಬರಲ್ಲ, ಆ ಡಿಸೈನ್ ಮಾಡಿ ತೋರಿಸ್ತೀನಿ ಯಾವ ಥರ ಮಾಡಿ ಅನ್ನೋದು. ಬನ್ನಿ ಸ್ನೇಹಿತರೆ, ಇದೊಂದು ಬ್ಲೌಸ್ ಕಟ್ ಮಾಡ್ತೀನಿ. ಟೈಮ್ ಆರು ಗಂಟೆ ಆಗಿ ಬಂದೈತೆ ನೋಡಿ, ಹೊತ್ತ ಮಾಡಕ್ಕೆ ಬಂದೈತಿ. ಅವು ಎರಡು ಎಂಬತ್ತು ರೂಪಾಯಿ ಟಿಚ್ ಮಾಡಿದ್ದೇನೆ ರೀ. ಮತ್ತು ಮೆಹಂದಿ ಒಯ್ಯಕ್ಕೆ ಬಂದರು, ಮೆಹಂದಿ ಕೊಟ್ಟೆ. ಆ ಕಡೆ ಈ ಕಡೆ ಮನೆ ಬರೋದ್ರಿ ಜನ, ಅದೊಂದು ಇದೊಂದು ಜಂಪರ್ ಹೊಲಿದು, ಅದು ಸೀರೆ ದಂಡಿ ಹೊಲಿಬೇಕು ರೀ. ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಇಷ್ಟೆಲ್ಲ ಕೆಲಸ ಒಳಗೆ ವಿಡಿಯೋ ಮಾಡಿ ಹಾಕಿರ್ತೀನಿ ನೋಡಿ, ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ಅದು ಬ್ಲೌಸ್ ಕಟ್ ಮಾಡೋರಾಗನೇ ಒತ್ತೆ ಮುನಿತು ನೋಡಿ. ರೇಷನ್ ಚೀಟಿ ಬಂದಾರಂತ ಶ್ರಾವಣಿ ಊರು ಏನು ಮಾಡ್ಬೇಕು ನೋಡಿ. ಎಲ್ಲ ಎತ್ತಿಟ್ಟಿನಿ ರೀ. ಅದೊಂದು ಬ್ಲೌಸ್ ಸ್ಟಿಚ್, ಇದೊಂದು ಬ್ಲೌಸ್ ಸ್ಟಿಚ್ ಮಾಡಬೇಕು, ಇದು ಹೊಲಿಬೇಕಂದೆ. ಶ್ರಾವಣ ಅಲ್ಲಿ ಡಿ ಜೆ ಹಚ್ಚಾರಿ ಮನೆಯಿಂದ, ಹಿಂಗೆ ಅಲ್ಲಿ ಹೋಗಿ ಹೆಂಗೆ ಬಂಡ್ರ ಅನ್ಸೊಂಬ ನೋಡಿ. ಬೇಕು ಬೇಕು ಚೀನಿ ಬೇಕಲ್ಲ, ಬಾ ಊಟ ಮಾಡಿ ಬಾ. ಊಟ ಉಣ್ಲಲ್ಲ ಮಧ್ಯಾಹ್ನ ಊಟ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಅದೊಂದು ಬ್ಲೌಸು ಕಟ್ ಮಾಡಿದೆ, ಒತ್ತೆ ಮುನಿಕ್ತ್ರಿ. ಇನ್ನು ಮ್ಯಾಗ ಎರಡು ಬ್ಲೌಸ್ ಸ್ಟಿಚ್ ಮಾಡಬೇಕು. ಕೆಲಸ ಚಂತನ ಸುಸ್ತಾಗುತ್ತೆ ನೋಡಿ, ಎಷ್ಟು ಕೆಲಸ ಆಗುತ್ತೆ ಅನ್ನೋದು. ಶ್ರಾವಣಿನೂ ಸ್ಕೂಲಿಂದ ಅವ್ವ ಬಂದು ಆ ಕಡೆ ಜಾತ್ರೆ ಕರ್ಕೊಂಡು ಹೋಗ್ಯಾಳ್ರಿ, ಶ್ರಾವಣಿ ಕೋಳೂರ್ಗೆ ಹೋಗ್ಯಾಳ್ರಿ. ಇವಾಗ ನಾನು ಒಂದಿಷ್ಟು ದೇವ್ರ ಮುಂದೆ ದೀಪ ಅದು ಹಚ್ಕೇರಿ ಶ್ರಾವಣಿ ಮಾಡ್ತಿತ್ರಿ, ಯಾವಾಗಾರ ಕೈಯಾಗ ಹೆಲ್ಪ್ ಮಾಡ್ತಿದ್ಲು. ಇವಾಗ ಅಕ್ಕಿನೂ ಇಲ್ಲ ಸ್ನೇಹಿತರೆ, ಹಿಂಗಾಗಿ ನಾನು ಎಲ್ಲ ಕೆಲಸ ನನಗೆ ಆಗತ್ತೆ ನೋಡಿ. ಅಕ್ಕಿ ಇಲ್ಲಿ ಅಂಗಳ ಕಸ ಹೊಡಿಯೋದು, ನೀರು ಹೊಡಿಯೋದು, ಮತ್ತು ದೇವ್ರ ಮುಂದೆ ದೀಪ ಹಚ್ಚೋದು ಎಲ್ಲ ಇವತ್ತು ಎಷ್ಟು ನೆಪ ಹಾಕತ್ತಾಳೆ ಶ್ರಾವಣಿ ಇಲ್ಲರ್ಕ. ಜಾತ್ರೆಗೆ ಹೋಗ್ಬಿಟ್ಟಾರ, ಏನು ಮಾಡೋಕ್ಕಾಗಲ್ಲ ನೋಡಿ ಸ್ನೇಹಿತರೆ. ಮತ್ತು ನಮ್ಮ ಅಣ್ಣ ಮಗಂದು ಬರ್ತಡೇ ಇತ್ತು ನಿನ್ನೆ, ಇವತ್ತು ಪೋಸ್ಟ್ ಹಾಕಿದೆ, ಎಲ್ಲರೂ ವಿಶ್ ಮಾಡಿರಿ ಯಾರು, ಎಲ್ಲರಿಗೂ thank you so much. ಬನ್ನಿ, ಇದು ಬ್ಲೌಸ್ ಇದೊಂದು ಸ್ಟಿಚ್ ಮಾಡ್ತೀನಿ ರೀ ಇವಾಗ. ಈಗ ಮಾಡಲ್ರಿ, ಈ ಸದ್ಯ ರಾತ್ರಿ ಶ್ರಾವಣ ಉಣಿಸಿ ಏನಾರು ಅಡುಗೆ ಮಾಡಿ ಅವಾಗಿಟ್ಟು ಉಣಿಸಿ ನಾ ಇಟ್ಟು ಉಂಡು ಅವ್ನು ಮನಗಿಸಿ ಮತ್ತು ನಾನು ಕಟ್ಟಿ ರಾತ್ರಿ ಸ್ಟಿಚ್ ಮಾಡ್ತೀನಿ ರೀ. ವಿಡಿಯೋ ಎಡಿಟಿಂಗ್ ಮಾಡೋದು, ಅಪ್ಲೋಡ್ ಮಾಡೋದು, ಇನ್ನೊಂದು ವಿಡಿಯೋ ಮಾಡ್ಬೇಕು ರೀ. ನಾನು ಈ ವಾರದಾಗ ಎಷ್ಟು ಎಷ್ಟು ಬ್ಲೌಸ್ ಸ್ಟಿಚ್ ಮಾಡೀನಿ, ಎಷ್ಟು ಅದ್ರ ಅಮೌಂಟ್ ಒಂದು ವಾರಕ್ಕೆ ಎಷ್ಟು ದುಡ್ದೀನಿ ಅನ್ನೋದು ನಿಮ್ಗೂ ಶೇರ್ ಮಾಡ್ತೀನಿ. ಇನ್ನೂ ನಾನು ಯೂಟ್ಯೂಬ್ ಕೆಲಸ ಕೂಡ ಇನ್ನೂ ಹೆಚ್ಚು ಹೆಚ್ಚು ಹೊಲಿಬೇಕು, ಹೆಚ್ಚು ಹೆಚ್ಚು ಸಂಪಾದನೆ ಮಾಡಬೇಕು. ಯಾಕಂದ್ರೆ ಶ್ರಾವಣಿ ಎಲ್ಲನೂ.
ಸಂಸಾರ ಸಾಗವಲ್ದ್ರಿ, ನೋಡ್ತಿರ್ಬೇಕು. ಕಷ್ಟ ಕಷ್ಟ ಅಂತ ಹೇಳ್ಕೊತ ಕುಂತ್ರೆ ಅದಕ್ಕೆ ಪರಿಹಾರ ಸಿಗಲ್ಲ. ನಮ್ಮ ಕಷ್ಟಕ್ಕೆ ನಾವೇ ಪರಿಹಾರ ತೊಗೋಬೇಕ್ರಿ. ನಾವು ಯಾರೂ ಇಲ್ಲಂದ್ರೆ ಯಾರೂ ಕೊಡಲ್ಲ ಸ್ನೇಹಿತರೆ. ನಾವು ಕಷ್ಟಪಟ್ಟು ದುಡುಕೇರಿ ಕಷ್ಟಪಡೋದು ನಮ್ಮ ಹಣೆ ಬರಹ ಬರದೈತಿ. ಕಷ್ಟಪಟ್ಟು ದುಡುಕೇರಿ ನಾವು ಮಾಡ್ಕೊಲೇಬೇಕು. ಇವಾಗ ಬಟ್ಟೆ ವ್ಯಾಪಾರದ ಉದ್ರಿ ಆಗೈತಿ, ಮತ್ತು ಟಿಚಿಂಗ್ ಸ್ವಲ್ಪ ಬರ್ತೈತೆ. ಯಾವ ಅರ್ಜೆಂಟು ಮದ್ವೆ ಬ್ಲೌಸ್ ಬಂದು ಅಂದ್ರೆ ಅರ್ಜೆಂಟ್ ಅರ್ಜೆಂಟಾಗಿ ಹೊಲಿದು ಕೊಡಬೇಕು. ಎಷ್ಟು ಇವತ್ತು ಅದು ಬ್ಲೌಸ್ ಹೋದ್ರಿ, ಪ್ಯಾಚ್ ವರ್ಕ್ ಮಾಡಿದ್ದು ಎಷ್ಟು ನೀಟಾಗೈತ್ರಿ ಅಕ್ಕ ಅಂತ ಮತ್ತೊಂದು ತಂದು ಕೊಟ್ಟಾರೆ ಅವರೇ, ಅವ್ರ ತಂಗಿದಾರಿ ತಂದು ಕೊಟ್ಟಾರ. ಹಿಂಗಾಗಿ ಅದನ್ನು ನೀಟಾಗಿ ಕಟ್ ಮಾಡೀನಿ, ಗಡಿಗೆ ಕೊಳ್ಳಿಟ್ಟು ಅದಕ್ಕೂ ಒಂಥರ ಡಿಸೈನ್ ಮಾಡ್ತೀನಿ. ಅದು ನನಗೇನು ದಡಿ ದಡಿ ಪುಗ್ಗ ತೊಗೊಂಡು ಮ್ಯಾಕ್ ಇಡು ಅಂದಾರಿ, ಹೆಂಗಾಗುತ್ತೋ ಹೆಂಗಿಲ್ಲ ಗೊತ್ತಿಲ್ಲ, ಇಡು ಅಕ್ಕ ಹೆಂಗಾರ ಅಲ್ಲಿ ಅಂತ್ಯಾರ. ಅವ್ರು ಹೇಳ್ದಂಗೆ ನೀಟಾಗಿ ಆದಷ್ಟು ಸಣ್ಣ ನಿಲ್ಗಿಟ್ಟು ನೀಟಾಗಿ ಹೊಲಿಯೋಕೆ ಟ್ರೈ ಮಾಡ್ತೀನಿ. ನಾನು ಹೊಲ್ದಿಂದ ಫೈನಲ್ಲಾಗಿ ತೋರಿಸ್ತೀನಿ ರೀ. ನಾಳೆ ವಿಡಿಯೋದಾಗ ಬರ್ ನಾಳೆ ವಿಡಿಯೋದಾಗ ಬರ್ತೀನಿ, ರಾತ್ರಿ ಹೊಲಿತೀನಿ ನಾನು. ಇವತ್ತಿನ ವಿಡಿಯೋ ಇವತ್ತು ಮುಗಿಸ್ ಎಂಡ್ ಮಾಡ್ತೀನಿ ರೀ. ಇವತ್ತು ಸದ್ ಸದ್ ಎಂಡ್ ಮಾಡಲ್ಲ ರೀ, ರಾತ್ರಿ ಒಂಬತ್ತಕ್ಕೆ ಎಂಡ್ ಮಾಡ್ತೀನಿ. ಅದು ನಾಳೆ ವಿಡಿಯೋದಾಗ ಬರ್ತೀರಿ. ಅದು ಜಂಪರ್ ರಾತ್ರಿ ಕ ಟಿಚ್ ಮಾಡ್ತೀನಿ ರೀ. ಕಣ್ಣ ಮಣ್ಣ ಹಾಕೊಂಡು ಟಿಚ್ ಮಾಡ್ಬೇಕು. ನಾಳೆಗೆ ಏನು ಮತ್ತೆ ನಡ್ತೈತೆ ರೀ, ಮದ್ವೆ ಮಾಡಿದ್ರೆ ಆತು. ಜಾತ್ರೆ ಅದಕ್ಕೆ ಹೋಗಿ ಅರ್ಜೆಂಟ್ ಬರೋ ಸಲಾಗ ಹೋಗಲಿಲ್ಲ. ಅಮೌಂಟು ಅವ್ರದ್ದು ಇಬ್ಬರದು ಎರಡು ಜಂಪರ್ ಕೂಡಿ ಏಳ್ನೂರು ರೂಪಾಯಿ, ಏಳುವರೆ ನೂರು ಆಗುತ್ತೆ ಅಂತೇಳಿ ಸ್ನೇಹಿತರೆ. ಒಂದು ಮೂರುವರೆ ನೂರು, ಒಂದು ನಾಲ್ಕುನೂರು ಅಂತೇಳಿ ಹ್ಞೂ ಅಂದಾರಿ. ಯಾಕಂದ್ರೆ ಇನ್ನು ಸಿಟಿ ಕಡೆ ಇನ್ನೂ ಹೆಚ್ಚೈತಿ, ಜಾಸ್ತಿ ಐತಿ. ಯಾಕಂದ್ರೆ ಕೈ ಹಿಡಿತಾವ್ರಿ ಅವು. ಕಷ್ಟಪಟ್ಟಿರ್ತೀವಿ ರೀ, ಕಷ್ಟ ಪ್ರತಿಫಲ ಸಿಕ್ಕಲೇ ಸಿಗಲೇಬೇಕಲ್ಲ. ಬನ್ನಿ ಸ್ನೇಹಿತರೆ, ಮತ್ತು ನಾನು ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಮತ್ತು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಟಿಚ್ ಮಾಡಾಗ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ. ಯಾಕೆ ವೀಡಿಯೋ ಮಾಡ್ಕೊತ ಕುಂತ್ರೆ ಲೇಟ್ ಆಗತ್ತೆ ಸ್ನೇಹಿತರೆ. ಒತ್ತೆ ಮಾಡಕ್ಕೆ ಬಂದಿತ್ತು ಇವಾಗ. ಇನ್ನೂ ಸ್ವಲ್ಪ ಭಾಳ ಬೆಳಕಿಲ್ಲ ರೀ, ಆರೂವರೆ ಆಗೈತೆ ನೋಡಿ ಟೈಮ್. ದೇವ್ರ ಮುಂದೆ ದೀಪ ಹಚ್ಚಿ ಎಲ್ಲ ಮಾಡ್ಕೊಂಡು ಇನ್ನು ನಾಷ್ಟ ಮಾಡ್ಕೊಂಬಿಡ್ತೀನಿ ರೀ. ಅವಲಕ್ಕಿ ಎಲ್ಲ ಶ್ರಾವಣಿನಿಲ್ಲ ಬೇಕೆಲ್ಲ ಮಾಡ್ಕೊಂಡು ತಿಂದು ಅವನು ಉಣಿಸಿ ಮನಗಿಸಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹರಡಕ್ಕೆ ಹೋಗ್ಯಾನ್ರಿ ಕತ್ತಲ, ಇನ್ನೂ ಹೊತ್ತು ಮುಳುಗಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಊಟಕ್ಕೆ ಅವಲಕ್ಕಿ ಮಾಡಿದೆ ಒಂದಿಷ್ಟು, ಅದ್ರ ಕೂಡ ಶ್ರವಣ ಅವಲಕ್ಕಿ ತಿನ್ನಲಿಲ್ಲ. ಕೆಮ್ಮು ಜ್ವರ ಬಂದವ್ರಿ ಶ್ರವಣಗೆ, ಮೈ ಬಿಸಿ ಆಗೈತೆ, ಕೆಮ್ಮು ಬಂದವು. ಒಂದಿಷ್ಟು ಸ್ವಲ್ಪ ಒಂದು ಪಡ್ಡು ಮಾಡೀನಿ ನೋಡಿ, ಕಡಲೆ ಹಿಟ್ಟಿನ ಪಡ್ಡು. ಹಿಂಗಾಗಿ ಕಡಲೆ ಹಿಟ್ಟಿನ ಪಡ್ಡು ಅವಲಕ್ಕಿ ತಿಂದ್ರಾತಂತ ತಿನ್ನಾಕತ್ತೀನಿ. ತಿಂದಕ್ಕೆ ಬ್ಲೌಸ್ ಸ್ಟಿಚ್ ಮಾಡಬೇಕು. ಎಂಟು ಹದಿನೈದು ಆಗೈತೆ ರೀ ಈಗ. ದೇವ್ರ ಮುಂದೆ ದೀಪ ಹಚ್ಚಿ ಎಲ್ಲ ಮತ್ತು ಶ್ರಾವಣಿ ಇಲ್ಲ ರೀ, ಎಲ್ಲ ನಾನೇ ಮಾಡ್ಕೋಬೇಕಲ್ಲ. ದೇವ್ರ ಮುಂದೆ ದೀಪ ಹಚ್ಕೊಂಡು ಅವಲಕ್ಕಿ ಮಾಡ್ಕೊಂಡು ಅವತ್ತು ತಿಂದು ಅಡ್ಡಿ ಬೀರಪ್ಪನ ಗುಡಿ ಡಿ ಜೆ ಐತಲ್ರಿ, ಡಿ ಜೆ ನೋಡಕ್ಕೆ ಹೋಗ್ಯಾರ ಸ್ನೇಹಿತರೆ. ಡಿ ಜೆ ಕೇಳ್ತಿರ್ಬೇಕು ಸಾಂಗ್. ಡಿ ಜೆ ನೋಡಕ್ಕೆ ಹೋಗ್ಯಾನ, ಡ್ಯಾ ಹೋಗಿ ಬರ್ತೀನಿ ಮಮ್ಮಿ ಅಂತ ಹೋಗ್ಯಾನ. ಊಟ ಮಾಡಿ ಕಳ್ಸೀನಿ ಅಣ್ಣ. ಇಲ್ಲ ಹಸಿ ಹಸಿ ನಾ ಟಿಚ್ ಮಾಡಕ್ಕೆ ಕುಂತೀನಿ ಅಂದ್ರೆ ಹೊಲ್ಯಾಕಾಗತ್ತೆ ರೀ. ಇವತ್ತು ಏನೋ ಟಿಚ್ಚೇ ಮಾಡಿ ನೋಡಿ, ಬಟ್ಟೆ ಗಿರಾಕೊಂಬಂದ್ರೆ ಹಂಗೆ. ಬನ್ನಿ ಸ್ನೇಹಿತರೆ, ಊಟ ಮಾಡಿ ಮಸ್ತ್ ಮಸ್ತ್ ನೋಡಿ ಪಡ್ಡು, ಕಡಲೆ ಹಿಟ್ಟಿನ ಪಡ್ಡು ರೀ, ಮಸ್ತ್ ಆತಾವ ರೀ ಸ್ನೇಹಿತರೆ. ಬನ್ನಿ ಮತ್ತೆ ಸಿಗ್ತೀನಿ ರೀ ನಿಮಗೆ. ಊಟ ಮಾಡಾಕತ್ತಿದ್ದೆ, ಮತ್ತು ಬಟ್ಟೆ ಗಿರಾಕ್ ಬಂದು ಹಂಗೆ ಗಂಗಳ ಮುಚ್ಚಿಟ್ಟೋಗಿ ಬಟ್ಟೆ ಕೊಟ್ಟಿನಿ ರೀ. ಎರಡು ನೈಟಿ ಹೋದ್ರು ನೋಡಿ, ಏಳ್ನೂರು ರೂಪಾಯಿ ಕೊಟ್ಟು ಕಾಲರ್ ನೈಟಿ ರೀ, ಜೂಟ್ ಕಾಟನ್ ಎರಡು ನೈಟಿ ಹೋದ್ರು. ಮತ್ತು ಬಂದು ಅದನ್ನೇ ಊಟ ಮಾಡಿದೆ. ಹೋಗಲ್ಲಾಗೈತು ಊಟ ಮಾಡಿ ಉಣ್ಣಾಕತ್ತಾಗ ಹಸು ಆಗೈತ್ರಿ. ಉಣ್ಣಾಕತ್ತಾಗ ಊಟ ಮಾಡಾಕತ್ತಾಗ ಮ ಬಟ್ಟೆ ಗಿರಾಕಿ ಬಂದು ಊಟ ಮಾಡಿಬಿಟ್ಟು ಹೋಗ್ಲೇಬೇಕಲ್ರಿ. ಹೋಗಿ ಕೊಟ್ಟು ಕೇರ್ ಬಂದೆ, ಬಂದು ಊಟ ಮಾಡಿದೆ. ಎಂಟು ಎಂಟು ನಲ್ವತ್ತಾಗೈತೆ ನೋಡಿ ಟೈಮು. ಒಂಬತ್ತಕ್ಕೆ ರಾತ್ರಿ ಮ್ಯಾಗ ಕುಂದ್ರದಾಗ ಸ್ನೇಹಿತರೆ, ಒಂಬತ್ತಕ್ಕೆ ಕುಂತು ಒಂದು ಬ್ಲೌಸ್ ಸ್ಟಿಚ್ ಮಾಡಿ ಅದನ್ನು ದಂಡಿ ಹೊಲಿತೀನಿ ರೀ. ಮತ್ತು ಅದನ್ನು ಮುಂಜಾನೆ ನೆಶಿನಾಗ ಎದ್ದು ನೆಶಿನಾಗ ಎದ್ದೀನಿ ಸ್ನೇಹಿತರೆ, ನೋಡ್ತೀನಿ ರೀ ಹಂಗೆ ಹೆಂಗೆ ಆಗತ್ತನ. ಇವ ಈ ವಿಡಿಯೋದಾಗ ಮಾತ್ರ ಅದನ್ನು ಶೇರ್ ಮಾಡಲ್ಲ ರೀ, ಯಾಕಂದ್ರೆ ನಾನು ರಾತ್ರಿ ಭಾಳ ಆಗುತ್ತೆ ಅದು ಸ್ಟಿಚ್ ಮಾಡ್ಬೇಕಂದ್ರೆ. ವಿಡಿಯೋ ಇವತ್ತು ಬರೀ ಬಟ್ಟೆ ಇದು ಫಿಟ್ಟಿಂಗ್ ಮಾಡೋ ಒಂದು ಎರಡು ಆಗ್ಯಾವ ರೀ, ಎಂಬತ್ತು ರೂಪಾಯ್ದು ಕಟ್ ಮಾಡು ಎರಡು ಆಗ್ಯಾವು. ಹಾಗೆ ಮತ್ತು ಬಟ್ಟೆ ಗಿರಾಕಿ ಬರೋದು, ಒಯ್ಯೋದು, ಬಟ್ಟೆ ನೋಡೋದು ಪಾಡೋದು ಕಿತ್ತೋದು ಇದೇ ಆಗೈತೆ ಸ್ನೇಹಿತರೆ. ಒಂದು ಸೀರೆ ವ್ಯಾಪಾರ ಆಗೈತಿ, ಎರಡು ನೈಟಿ ವ್ಯಾಪಾರ ಆಗ್ಯಾವ ಇವತ್ತು. ಇಷ್ಟು ವ್ಯಾಪಾರ ಆಗೈತಿ, ಇಷ್ಟು ಕೆಲಸ ಆಗೈತಿ ನೋಡಿ. ಮನ್ಯಾಗೂ ಎಲ್ಲ ಮಾಡೋರೆಲ್ಲ ಮನ್ಯಾಗ ಮಾಡ್ಕೊಳೋದು. ಮತ್ತು ಅವ್ರು ಬಳೆ ಇಡ್ಸಕ್ಕೆ ಕರೆದ್ರು, ಅಲ್ಲಿ ಹೋದೆ, ಅಲ್ಲಿ ಗದ್ದಲ ಅಲ್ಲೋಗಿ ಸ್ವಲ್ಪ ನಿಂತೆ, ಬಳೆ ಇಟ್ಟು ಬಳೆ ಇಟ್ಕೊಳಕ್ಕೆ ಬರ್ರಿ ಅಂತ ಕರೆದ್ರಲ್ಲ, ಅಲ್ಲಿ ಗದ್ದಲ ಭಾಳ ಇತ್ತು ಸ್ನೇಹಿತರೆ. ಅಲ್ಲಿ ಹೋಗಿ ಅವಸರ ಬಸ್ರು ಮಾಡಿ ಅವ್ರು ಏನಂತಾರೆ, ನಿನ್ನೆ ಕರೆಂಟ್ ಕಾಡಿದ್ರೆ ಇವತ್ತು ಹಿಂಗೆ ಕಾಡ್ತೀರಿ, ಇವತ್ತು ಕರೆಂಟ್ ಚಂತನ ಇದ್ದು ಏನೂ ಮಾಡೋಕ್ಕಾಗಿಲ್ಲ. ಬ್ಲೌಸ್ ಕಟ್ ಮಾಡಾಕತ್ತಿ, ಮೆಹಂದಿ ಬರ್ತಾರೆ ರೀ. ಮತ್ತು ಐದು ರೂಪಾಯಿ ಸಾ ಮೂರು ಮೆಹಂದಿ ಮಾರಿದ್ವು ರೀ ಮೂವತ್ತು ರೂಪಾಯಿ. ಒಂದು ಐದು ರೂಪಾಯಿ ಬೇಕಂದ್ರೂ ಬರ್ತಾರೆ. ಮತ್ತು ಇನ್ನೂ ಎರಡು ಇನ್ನೂ ಒಂದು ಬ್ಲೌಸ್ ಸ್ಟಿಚ್ ಮಾಡ್ಬೇಕಂತ ಹೇಳಿದೆ. ಕಾಟನ್ದು ಅವರಿಗೆ ಕಮ್ಮಿ ಐತ್ರಿ, ಎಪ್ಪತ್ತೆರಡು ಸೆಂಟಿಮೀಟ್ರ್ ಐತೆ, ಆಗಲ್ಲ ರೀ. ಎಂಬತ್ತು ಸೆಂಟಿಮೀಟ್ರ್ ಬೇಕು ಅವ್ರಿಗೆ, ಎಪ್ಪತ್ತು ಎಪ್ಪತ್ತೇಳು ಎಪ್ಪತ್ತೆಂಟು ಹೆಂಗಾರ ಅಡ್ಜಸ್ಟ್ ಮಾಡ್ಕೊಂಡು ತ್ಯಾಪೆ ಹೊಲಿತಿದ್ವಿ ರೀ. ಎಂಬತ್ತು ಎಪ್ಪತ್ತೆರಡು ಐತ್ರಿ, ಹಿಂಗಾಗಿ ಆಗಲ್ಲ ರೀ. ಅವ್ರಿಗೆ ಬಿಟ್ಟೆ. ಅವ್ರಿಗೆ ಹೇಳ್ಬೇಕಂದ್ರೆ ಅವ್ರು ನಮ್ಗೆ ಭೇಟಿನೇ ಆಗಲಿಲ್ಲ. ನಾಳೆ ಮದ್ವೆ ಬೇಕಾಗೈತೆ ರೀ. ಇವೆರಡು ಮಾತ್ರ ಮದ್ವೆ ಬ್ಲೌಸು ಸ್ಟಿಚ್ ಮಾಡಿ ಕೊಡಬೇಕು ರೀ. ಒಂದು ಮದ್ವೆ ಬ್ಲೌಸು ರೊಕ್ಕ ಬಂದೈತೆ ರೀ. ಒಂದು ಮದ್ವೆದು ಅಲ್ರಿ ಅದು, ಮದ್ವೆ ಒಳಗೆ ಅವ್ರ ಸಂಬಂಧಿಕರು ನೋಡಿ ಒಂದು ಮದ್ವೆ ಬ್ಲೌಸು ರೊಕ್ಕ ಬಂದೈತೆ ರೀ. ಒಂದು ಇನ್ನೊಂದು ನೋಡಿ ಟಾಪ್ ಹಿಡಿದ್ನೆಲ್ಲ ಕೈಯಾಗ ಎಂಬತ್ತು ರೂಪಾಯಿ ಕೊಟ್ಟು ಟಾಪ್ ಹಿಡ್ಸ್ಕೊಂಡು ಹೋಗ್ಬಿಟ್ರಿ. ಯಾಕೆ ನಾಳೆಗೆ ಅರ್ಜೆಂಟ್ ಬೇಕಲ್ರಿ ಮದ್ವೆಗೆ. ಹಿಂಗೈತ್ರಿ, ಯಾವಾಗ ಅರ್ಜೆಂಟ್ ಇರ್ತಾವೆ ಜನರಿಗೆ ಅವತ್ತು ನಾವು ಎಷ್ಟೇ ಕಷ್ಟ ಆಗಲಿ ಕಷ್ಟಪಟ್ಟು ಹೊಲಕ್ಕೆ ಕೊಡ್ಬೇಕಂತೇಳಿ ಮಾಡೀನಿ ರೀ. ನಾ ಅವಷ್ಟು ಹೊಲ್ದಿನಲ್ಲ, ಅಷ್ಟು ವಿಡಿಯೋ ಮಾಡ್ಕೋಬೇಕು ರೀ. ನಾ ಸ್ಟಿಚ್ ಮಾಡಬೇಕು, ಯಾವಾಗ ಮಾಡ್ತೀನಿ ಯಾವಾಗಿಲ್ಲ ಸ್ನೇಹಿತರೆ, ದಿಕ್ಕು ಸಾಕತ್ತೈತ್ರಿ ನನಗೂ ಕೂಡ ದಿಕ್ಕು ತೋಚಲಾಗೈತ್ರಿ. ಏನು ಮಾಡ್ಬೇಕು ರೀ ಅನ್ನಂಗೆ ಆಗ್ಬಿಟ್ಟೈತೆ ನೋಡಿ. ಎಲ್ಲರೂ ಕಮೆಂಟ್ಗೂ ರಿಪ್ಲೈ ಕೊಟ್ಟೀನಿ ಆಲ್ಮೋಸ್ಟ್ ಎಲ್ಲರೂ. ಸಿಸ್ಟರ್ ಒಬ್ರು ಸಿಸ್ಟರ್ ಇಂಗ್ಲೀಷ್ನ್ಯಾಗ, ಅರ್ಚನಾ ಸಿಸ್ಟರ್ ನೋಡಿ, ಅರ್ಚನಾ ಸಿಸ್ಟರ್ ಇಂಗ್ಲೀಷ್ನ್ಯಾಗ ಕಮೆಂಟ್ ಹಾಕ್ತಿದ್ರು. ಅವ್ರು ನನಗೋಸ್ಕರ ಕನ್ನಡದಾಗ ಕಮೆಂಟ್ ಹಾಕಾಕತ್ತಾರ. Thank you so much Archana sister. ನನಗೆ ಅರ್ಥ ಆಗಲ್ಲ ರೀ, ಇಂಗ್ಲೀಷ್ ಬರಲ್ಲ ನನಗೆ. ಇಂಗ್ಲೀಷ್ ಬರ್ಲಾರ ಈ ಮಟ್ಟಿಗೆ ಹೆಂಗೆ ಬಂದಿರ್ಬೇಕು ಅಕ್ಕ ಅಂತಿರ್ಬೇಕು. ಎಲ್ಲ ನಿಮ್ಮ ಸಪೋರ್ಟ್ ನೋಡಿ ಫ್ಯಾಮ್ಲಿ ಎಲ್ಲರೂ. ಆಗ ಅರ್ಚನಾ ಸಿಸ್ಟರ್ ಇಂಗ್ಲೀಷ್ನ್ಯಾಗ ಕಮೆಂಟ್ ಹಾಕಿದ್ರೆ ಅರ್ಥ ಆಗಲ್ಲ, ನಾನು ಅರ್ಥ ಆಗಿದ್ದು ಕಮೆಂಟು ರಿಪ್ಲೈ ಮಾಡ್ತಿದ್ದೆ. ಮತ್ತು ಒಬ್ಬ ಸಿಸ್ಟರು ಕುಬೇರ ಬಗ್ಗೆ ಕೇಳಿರಿ, ಶ್ರಾವಣಿ ಯಾಕೋ ಟೀಚರ್ ಫೋನ್ ಹಚ್ಚಿಲ್ಲ ಪಾಪ, ಅವ್ರು ಸಂಜೆನಾಗ ಹೇಳ್ರಿ ಅಂತ ಹೇಳಿದರು. ವಿಡಿಯೋದಾಗ ಹೇಳ್ರಿ ಅಂತ ಕಮೆಂಟ್ ಹಾಕಿದ್ರು. ಸಂಜೆನಾಗ ಹೇಳಿದ್ರಾತು ಫೋನ್ ಹಚ್ಚಿ ಕೇಳ್ಕೊಂಡಂತ ನಾ ಮಾಡಿದೆ. ಅದು ಕುಬೇರ ಬಗ್ಗೆ ನಾನು ಹೇಳ್ತೀನಿ ರೀ ಮಾಹಿತಿ ಮುಂದೆ ಬರೋ ವಿಡಿಯೋದಾಗ. ಕುಬೇರ ಅಂದ್ರೆ ರೊಕ್ಕ ತರೋರು ಸ್ನೇಹಿತರೆ. ಕುಬೇರ ಬೇಕಾದವ್ರು ಸಿಟ್ಯಾಗಿದ್ದವರು ಕುಬೇರನ್ ತೊಗೊಂಡು ಪೂಜೆ ಮಾಡಿ ಅವ್ನ ಅವ್ನ ನಂಬಿರಿ. ರಾಯರು ಹೆಂಗೆ ರಾಯರು ಹೆಂಗೆ ನಮ್ಮನ್ನ ಕೈ ಬಿಡಲ್ಲ, ಕುಬೇರನು ರೊಕ್ಕ ಪೂರ್ತಕ ಕೈ ಬಿಡಲ್ಲ. ರೊಕ್ಕದ ಸಮಸ್ಯೆ ಇದ್ದವ್ರು ಕುಬೇರನ್ ಮಾತ್ರ ಖಂಡಿತ ಇಡ್ಬೇಕು ನೋಡಿ ಸ್ನೇಹಿತರೆ. ರೊಕ್ಕದ ಸಮಸ್ಯೆ ಇದ್ದವ್ರು ಕುಬೇರನ ಇಟ್ರಂದ್ರೆ ಡನ್ ಆಗ್ತೀರಿ. ಆದ್ರೆ ಅಕ್ಕ ಎಲ್ಲರಿಗೂ ಹೇಳ್ತಾಳೆ ತಾನೇ ಇಡಬೇಕಿಲ್ಲ ಅಂತ ಅಂತಿರಬೇಕು. ನಮ್ಮ ಮನೆಗೆ ಹನ್ನೆರಡು ಮಂದಿ ಬರೋರಿ, ಬಟ್ಟೆ ಗಿರಾಕಿ ಎಲ್ಲ ಹಳ್ಳಿ ಆಗತ್ತೆ ರೀ. ಬರೋರಿಗೆ ಮುಟ್ಟೋರಿಗೆ ನೋಡಕ್ಕೆ ಮಾಡಕ್ಕೆ ಬ್ಯಾಡ ಬಳಗನ್ ಕೈ ಅದು ಮುಟ್ಟಬಾರ್ದು, ಕುಬೇರ್ನ ಯಾರೂ ಮುಟ್ಟಬಾರ್ದು. ನಿಮ್ಮ ಮನೆ ಪ್ರತಿ ಮನೆಯವ್ರು ಮುಟ್ಟಿ ಸ್ನೇಹಿತರೆ, ಹೊರಗಿನವ್ರು ಯಾರು ಬಂದು ಮುಟ್ಟಿದ್ರಂದ್ರೆ ನಮ್ಮ ಮನೆ ಲಕ್ಷ್ಮಿ ಅವ್ರಿಗೆ ಹೋಗ್ತಾ ಅಂತ ಪ್ರತಿ ಆ ಮೊನ್ನೆ ವಿಡಿಯೋದಾಗಾದ್ರೂ ಹೇಳಿ, ಈ ವಿಡಿಯೋದಾಗ ಹೇಳಿ. ಆ ಕಮೆಂಟಿಗೆ ಸಲ ಬಂತು ನೋಡಿ ಸಿಸ್ಟರ್, ನಿಮ್ಮ ಕಮೆಂಟಿಗೆ ರಿಪ್ಲೈ ಮಾಡಿಲ್ಲ, ಅದು ಉತ್ತರ ಸಿಕ್ಕಿಲ್ಲ ನನಗೆ. ಉತ್ತರ ಸಿಕ್ಕಿದ ತಕ್ಷಣ ನಿಮ್ಮ ರಿಪ್ಲೈ ಕೊಡ್ತೀವಿ ಸಿಸ್ಟರ್ ಕುಬೇರ ಬಗ್ಗೆ. ವಿಡಿಯೋ ಇಷ್ಟ ಆಗೈತೆ ಅಂತ ನಾನು ಅನ್ಕೋತೀನಿ. ನಾನು ಹೆಂಗೆ ಮಾಡಿನೋ ಹೆಂಗಿಲ್ಲ ವಿಡಿಯೋ ಗೊತ್ತಿಲ್ಲ. ಗದ್ದಲ ಬದ್ಲಿ ಗದ್ದಲ ಬಿದ್ಲಿ ಆಗೈತೆ ರೀ ಇವತ್ತು. ಚಂತನ ಪುರ್ಸತ್ತಿಲ್ಲ ನನಗೆ. ಮನೆ ಕೆಲಸ, ಶ್ರಾವಣಿ ಆ ಕಡೆ ಊರಿಗೆ ಹೋದ್ಲು, ಮತ್ತು ಎಲ್ಲ ಕೆಲಸ ಮಾಡ್ಕೊಂಡು ವಿಡಿಯೋ ಮಾಡೀನಿ. ಹೆಂಗಾಗೈತೋ ಹೆಂಗಿಲ್ಲೋ ಒಂದು ಸ್ವಲ್ಪ ವಿಡಿಯೋ ಹೆಂಗೆ ಮಾತಂತ ಕಮೆಂಟ್ ಹಾಕಿ, ದಿನ ಬರಂಗೆ ಬಂದೈತೋ ನಿಲ್ಲೋ ಅಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸು ಮಾತ್ರ ಮರಿಬೇಡಿ. ನನಗೇನೋ ಅವಸರ ಬಸರ ಅವಸರ ಬಸರ ಮಾಡ್ದಂಗೆ ಆಗೈತೆ ವಿಡಿಯೋ. ಯಾಕೆ ಯಾವಾಗ ಒಂದು ಸ್ವಲ್ಪ ಟೈಮ್ ಸಿಗುತ್ತೆ ಆ ವಿಡಿಯೋ ಮಾಡ್ಕೊಂಡಿನಿ. ಯಾಕೆ ಯೂಟ್ಯೂಬ್ರು ಬಿಡಂಗಿಲ್ಲ ರೀ ಸ್ನೇಹಿತರೆ. ಈಗ ಎರಡು ವಿಡಿಯೋ ಹಾಕಲೇಬೇಕು ನಾನು ಡೈಲಿ ವಿಡಿಯೋ ಹಾಕಿ. ಇವತ್ತು ಮೂವತ್ತು ಡಾಲರ್ ಹಾಕೋ ಮೂವತ್ತು ಮೂವತ್ತು ಡಾಲರ್ ಅಂತ ಸಾರಿ ಜೀರೋ ಪಾಯಿಂಟ್ ಮೂವತ್ತು ಅಕೌಂಟ್ ಆಗೈತೆ ನೋಡಿ. ದಿನ ಹತ್ತು ಐದು ಹಾಕೋದು. ಈ ಟೂ ಡಾಲರ್ ಟೂ ವಿಡಿಯೋ ಹಾಕಾಕತ್ತೀನಲ್ಲಿ, ಟೂ ಎರಡು ವಿಡಿಯೋ ಹಾಕಾಕತ್ತೀನಲ್ಲ, ಎರಡು ವಿಡಿಯೋ ಹಾಕಾಕತ್ತಿಂದ ಜೀರೋ ಪಾಯಿಂಟ್ ಮೂವತ್ತು ಡಾಲರ್ ಡಾಲರ್ ಅಕೌಂಟ್ ಆಗೈತೆ ನೋಡಿ. ಜೀರೋ ಪಾಯಿಂಟ್ ಮೂವತ್ತರ ಒಂದು ದಿನಕ್ಕೆ ಮೂವತ್ತಾರ, ಹತ್ತು ದಿನಕ್ಕೆ ಮುನ್ನೂರು ಮುನ್ನೂರು ಪಾಯಿಂಟ್ ಅಂದ್ರೆ ಮೂರು ಡಾಲರ್ ಆಗುತ್ತೆ ನೋಡಿ. ಹತ್ತು ದಿನಕ್ಕೆ ಮೂರು ಡಾಲರ್ ಆಗುತ್ತೆ ಸ್ನೇಹಿತರೆ. ಜೀರೋ ಪಾಯಿಂಟ್ ಮೂವತ್ತಾದ್ರೆ ಹತ್ತು ದಿನಕ್ಕೆ ಕೂಡಿ ಮೂರು ಡಾಲರ್ ಆಗುತ್ತೆ ನೋಡಿ. ಅಂಥವು ಇನ್ನೂ ಎಪ್ಪತ್ತೊಂದು ಡಾಲರ್ ಆಗ್ಬೇಕು ಸ್ನೇಹಿತರೆ. ಏನು ಮಾಡಿ ಹೇಳಿ, ಭಾಳ ಕಷ್ಟ ಐತಿ. ಅದಕ್ಕೆ ನನಗೆ ಎಷ್ಟೇ ಕಷ್ಟ ಆಗಲಿ ಮತ್ತು ಬ್ಲೌಸ್ ಸ್ಟಿಚಿಂಗ್ ಕಡೆ ಗಮನ ಕೊಟ್ಟು ಮಕ್ಕಳು ಮತ್ತು ಶ್ರಾವಣ ಅವಲಕ್ಕಿ ತಿನ್ನಲ್ಲ ಮಮ್ಮಿ ನನಗೆ ಅವು ಯಾಕೋ ಕೆಮ್ಮಾಕತ್ತಾನ್ರಿ. ಅವಲಕ್ಕಿ ತಿನ್ನಲ್ಲ ಅಂದರೆ ಮತ್ತೆ ಕಲ್ಲಿಟ್ಟು ಅಲ್ಲಿ ಹುಡುಗ ಬಜ್ಜಿ ತಿನ್ನಕತ್ತಿ, ಬಜ್ಜಿ ಬೇಕು ಅಂತ ಹೇಳಕತ್ತ. ಸುಮ್ಮ ಕೆಮ್ತಾನ್ರಿ, ಹಿಂಗೆ ಬಜ್ಜಿ ಎಲ್ಲಿ ಮಾಡ್ಕೊಳ್ಳ ಅಂತೇಳಿ ಕಲ್ಲಿಟ್ಟು ಕಲಿಸಿ ಪಡ್ಡಿ ಮನೆಗೆ ಹಾಕಿ ಕೊಟ್ಟಿನಿ ರೀ. ಒಂದು ತಿಂದ, ಒಂದಿಟ್ಟು ಅವಲಕ್ಕಿ ತಿಂದು ನಾಳೆ ಡಿ ಜೆ ಹಚ್ತಾರೆ ಮಮ್ಮಿ ಹೋಗ್ತೀನಂದ. ಇವಾಗ ಡಿ ಜೆ ಬಂದ್ ಮಾಡಿದ್ರು ಸ್ನೇಹಿತರೆ, ಅದಕ್ಕೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ. ನಾಳೆ ವಿಡಿಯೋದಾಗ ಇನ್ನೂ ವಯಸ್ಸಾರು ಕೊಡೋದು ಬರ್ತಾವೆ ಬಿಡ್ತಾವೆ ಗೊತ್ತಿಲ್ಲ. ನಾ ಎಲ್ಲೆಲ್ಲಿ ಹೋಗ್ತೀನಿ, ಮದ್ವೆ ಹೋಗಿದ್ದು, ಮದ್ವೆ ಲಾಗು ಎಲ್ಲ ನಿಮಗೂ ಶೇರ್ ಮಾಡ್ತೀನಿ. ವಿಡಿಯೋ ನೋಡೋದು ಮಾತ್ರ ನಿಮ್ಮ ಕಡೆ ಕರ್ತವ್ಯ ನೋಡಿ. ವಿಡಿಯೋ ವಿಡಿಯೋ ಮಾಡಿ ಶೇರ್ ಮಾಡೋದು ನನ್ನ ಕರ್ತವ್ಯ ಸ್ನೇಹಿತರೆ. ಆ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದು ನಿಮ್ಮ ಕರ್ತವ್ಯ ಇರುತ್ತೆ, ಮರಿಬೇಡಿ. ಬಾಯ್ ಸ್ನೇಹಿತರೆ, ಗುಡ್ ನೈಟ್. ಮತ್ತು ನಾಳೆ ವಿಡಿಯೋ ಸಿಗ್ತೀನಿ. ನಾ ಎಷ್ಟು ಬ್ಲೌಸ್ ಸ್ಟಿಚ್ ಮಾಡಿದ್ನೋ ಇಲ್ಲೋ ಅಂತ ನಾಳೆ ವಿಡಿಯೋದಾಗ ಖಂಡಿತ ಹೇಳ್ತೀನಿ. Bye, good night.